ಬೆಲೆ ಕುಸಿತದಿಂದ ಪಾರಾಗಬೇಕು, ರೈತ ಬದುಕಬೇಕು ಅಂದರೆ ಸಮಗ್ರ ಕೃಷಿಗೆ ಒಲವು ಕೊಡಲೇಬೇಕು.
ಕೊಡಲೇಬೇಕು, ಹೌದು, ಖಂಡಿತ ಸರ್.
ಇಲ್ಲ ಅಂತಂದರೆ ರೈತನ ಜೀವನ ತುಂಬ ಕಷ್ಟ ಆಗುತ್ತೆ ಸರ್.
ಕಷ್ಟ ಇದೆ, ಹೌದು,
ಸರ್ ಒಂದು ಕ್ರಾಪ್ ನೆಚ್ಕೊಂಡು ಬದುಕೋಕ್ಕಾಗಲ್ಲ ಸರ್ ರೈತ.
ಆಗಲ್ಲ, ಹೌದು
ನೋಡಿ ಸರ್, 1 1 2 3, ಹಾಂ ನೋಡಿ ಸರ್, 4 5 6 7 8 8 ಹೊಡೆದಿದೆ
ಹೌದು. ಹಾಂ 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 4, ಹಾಂ ಹ್ಞೂ 8 8 ರೊಂಬೆ ಕೊಂಬೆಗಳು ಹೊಡೆದಿದೆ, ಚಿಕ್ಕ ಚಿಕ್ಕದು.
ಸರ್. ಎಷ್ಟು ಜಾಸ್ತಿ ಹೊಡೆಯುತ್ತೋ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಜಾಸ್ತಿ ಬರುತ್ತೆ, ಹೌದು.
ಮತ್ತು ನಾನು ನುಗ್ಗೆಕಾಯಿ ಕುಯ್ಕೊಂಡು ಹೋಗ್ತೀವಿ, ಮಾರ್ಕೆಟ್ಗೆ ಹೋಗ್ತೀವಿ ತಗೊಂಡು ಸರ್. ಡೈಲಿ ATM ಇದ್ದಂಗೆ ಇದು, ATM ಥರ ಇದು.
ATM ಥರ ಬಾ, ಡ್ರಾ ಮಾಡ್ಕೊ ಹೋಗು,
ಹ್ಞೂ ಬಾ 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 ಇಲ್ಲಿದ್ದೀನಿ ತಗೋ ಕುಯ್ಕೋ ಹೋಗು ತಗೊಂಡು ಹೋಗು, ಮಜಾ ಮಾಡಿ ರೈತಂಗೆ ಮಜಾ ಮಾಡಿ ಚೆನ್ನಾಗಿರಪ್ಪ ಅಂತ ಹೇಳೋದು ನುಗ್ಗೆ. ಇದು ಒಂದು ನುಗ್ಗಿ ಅದಕ್ಕೆ.
ನುಗ್ಗೆ ಒಂದೇ. ನಮಸ್ಕಾರ ನನ್ನ ರೈತ ಮಿತ್ರರೇ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನೈಸರ್ಗಿಕ ಬದುಕು ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಮತ್ತೆ ನಾನು ದುಂಡ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಎಲ್ಲರೂ ಅಡಿಕೆ ಜೊತೆ ಬಾಳೆನ ಒಂದು ಕೃಷಿ ಬೆಳೆದ್ರೆ ಅಡಿಕೆ ಜೊತೆ ಇವರು ನುಗ್ಗೆ ಬೆಳೀತಾ ಇದ್ದಾರೆ. ಸೊ ಅದ್ರ ವಿಶೇಷತೆ ಏನು ಮತ್ತು ಇವ್ರು ನುಗ್ಗೆನ ಏನಕ್ಕೆ ಆಯ್ಕೆ ಮಾಡಿಕೊಂಡ್ರು, ಇವರು ಅದರಿಂದ ಏನೇನು ಇವ್ರಿಗೆ ತುಂಬಾ ಅನುಕೂಲಗಳಾಯಿತು ಅಂತ ನೋಡೋಣ ಬನ್ನಿ ರೈತ ಮಿತ್ರ. ಮತ್ತೆ ತೇಜು ಅವ್ರನ್ನ ಪರಿಚಯ ಮಾಡಿಸ್ತೇನೆ ನಿಮಗೆ. ನೀವೆಲ್ಲ ಕಳೆದ ವಿಡಿಯೋದಲ್ಲಿ ನೋಡಿದಿರಾ, ನಾವು ಜೇನು ಹಿಡಿದೋ ಒಂದು ಹುತ್ತದಿಂದ. ಸೊ ಆ ಜೇನು ಹಿಡಿದವ್ರ ಟೀಮ್ ಜೊತೆನೆ ಮತ್ತೆ ಇದ್ದೀನಿ ನಾನು. ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡೋಣ, ಈ ತೋಟದ ವಿಶೇಷತೆ ತಿಳ್ಕೊಳ್ಳೋಣ. ಇದಲ್ದಿರ ಅವರು ತುಂಬಾ ಸಮಗ್ರ ಕೃಷಿ ಕೂಡ ಮಾಡ್ತಾ ಇದ್ದಾರೆ. ಸೊ ಅವುಗಳು ಎಲ್ಲಾದ್ರ ಬಗ್ಗೆನೇ ಇನ್ ಡೀಟೇಲ್ ಆದಂಥ ವಿಡಿಯೋ ಮಾಡ್ತಾ ಇದ್ದೀನಿ ನಾನು ಈ ಪೂರ್ತಿ ಎಂಟೈರ್ ಸೀರೀಸಲ್ಲಿ. ಯಾರ್ಯಾರ ಹಳೆ ಜೇನುಹುಳದ್ದು ವಿಡಿಯೋ ನೋಡಿಲ್ಲ, ದಯವಿಟ್ಟು ಇಲ್ಲೇ ಲಿಂಕ್ ಬಟನಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ತುಂಬಾ ಚೆನ್ನಾಗಿದೆ, ನನಗೆ ತುಂಬ ರೋಮಾಂಚನವಾದಂಥ ವಿಡಿಯೋ ಅದು. ಒಳ್ಳೆ ಕ್ಷಣಗಳಿತ್ತು ಅದರಲ್ಲಂತೂ. ಬನ್ನಿ, ತೇಜು ಸಾರು ಮತ್ತು ಜಗದೀಶ್ ಸರ್ನ ಪರಿಚಯ ಮಾಡಿಸ್ತೀನಿ, ಹೋಗೋಣ ಅವ್ರ ಹತ್ರ ಮಾತಾಡೋಣ.
ಸರ್ ಬನ್ನಿ ಸರ್, ಕೇಶವ್ ಸರ್ ಮೈಸೂರಿಂದ ಬೆಳಗ್ಗೆ 5 ಗಂಟೆಗೆ ಎದ್ದು ನಮ್ಮ 8 ಗಂಟೆಗೆ ನಾವು ಮಲಗಿದ್ದನ್ನು ಬಂದು ನಾವು ರೈತರು ಅಷ್ಟು ಮಲಗಿರಬಾರ್ದಾಯಿತು. ರೈತರನ್ನ ಎಬ್ರಿಸೋಂಥವ್ರು ನೀವೇ ಅನ್ಸುತ್ತೆ. ಬನ್ನಿ ಸರ್, ಅಲ್ಲ ಬನ್ನಿ ಎದ್ದೇಳಿ, ತೋಟ ನೋಡಿದ್ದೀರಾ ಏನು ನೋಡಿದ್ದೀರಾ ಅಂತ ನಮ್ಮನ್ನು ಬಂದು ಅಲ್ಲಿ ತೋಟ ನೋಡ್ಕೊಂಬಂದು ನಮ್ಮ ತೋಟ ನೋಡೋಕೆ ಬಂದಿದ್ದೀರಲ್ಲ ನೀವು, ನಮಗೆ ತುಂಬ ಖುಷಿ ಆಗುತ್ತೆ ಕೇಶವ್ ಸರ್.
ಸರ್
ನಿಮಗೆ ತುಂಬ ಧನ್ಯವಾದಗಳು ಸರ್. ನಮ್ಮ ಹೆಸರು ತೇಜು ಅಂತೇಳಿ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು, ದುಂಡ ಅನ್ನೋ ಒಂದು ಪುಟ್ಟ ಗ್ರಾಮ. ಈ ಗ್ರಾಮದಲ್ಲಿ ನಾವೇನೋ ಒಂದು ಹೊಸ್ದಾಗಿ ಏನೋ ಒಂದು ಬೇರೆ ಏನೋ ಏನೋ ಮಾಡ್ದಂಥದ್ದು ರೈತರು ಏನೋ ಮಾಡಬೇಕು ಅಂತ ಏನೋ ಮಾಡಿದ್ದಾರೆ, ಮಾಡ್ದ ಹೊಸ್ದಾಗಿ ಏನೋ ಮಾಡಬೇಕು ಅನ್ನೋದೊಂದು ನಮ್ಮದು ತುಂಬ ಇಂಟ್ರೆಸ್ಟು. ಹಂಗಾಗಿ ಒಂದು ಅಡಿಕೆಯಲ್ಲಿ ಸರ್ ಒಂದು ನುಗ್ಗೆ ಯಾಕೆ ಮಾಡಬಾರ್ದು ಅನ್ನೋದೊಂದು ಇಟ್ಕೊಂಡು ಎಲ್ಲ ಕಾಮನಾಗಿ ಬಾಳೆ ಬೆಳೀತಾರೆ ಅಡಿಕೆ ಇಟ್ಟರೆ, ನಾವು ನುಗ್ಗೆ ಮಾಡಬೇಕು ಅಂತ ಒಂದು ಏನೋ ಆಸೆ ಇಟ್ಕೊಂಡು ಮಾಡಿದ್ದೀವಿ. ಯಶಸ್ವಿಯಾಗಿ ಬರ್ತಾ ಇದೆ, ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಈಗ ರೈತರುಗಳು ಇದನ್ನು ಸಹ ಅದಕ್ಕೆ ಅಳವಡಿಸ್ಕೋಬೇಕು ಅಂತ ನಾವು ಇಷ್ಟಪಡ್ತೀವಿ. ಯಾಕೆಂದರೆ ಬರೀ ಬಾಳೆ ಅಂತಲೇ ಹೋದರೆ ಎಲ್ಲರೂ ಬಾಳೆನ ಬೆಳೆದ್ರೆ ರೈಟು ವ್ಯತ್ಯಾಸಗಳಾಗ್ಬೋದು, ಇಲ್ಲ ಮಳೆ ಗಾಳಿ ಪ್ರಕೃತಿಗೆ ಏನಾರೋ ಒಂದು ಏನೋ ಆಗ್ಬೋದು. ಈಗ ನುಗ್ಗೆ ಹಾಕಿದ್ರೆ ಏನಾಗ್ತೈತೆ ಅಂದರೆ, ಇದು ಒಂದು ಸರಿ ಸರ್ ನಾಟಿ ಮಾಡಿದ್ರೆ ನುಗ್ಗೆನ ಒಂದು 5ರಿಂದ 6-7 ವರ್ಷ ತನಕ ಈ ನುಗ್ಗೆ ಇರುತ್ತೆ.
ಓಕೆ.
ಈ ಬಾಳೆ ಆದರೆ ಸರ್ 1 ವರ್ಷ 2 ವರ್ಷಕ್ಕೆ ಬಾಳೆ ಎಲ್ಲ ದೊಡ್ಡದಾಗುತ್ತೆ. ಅಡಿಕೆಲಿ ಸರ್ ಕಲ್ಟಿವೇಷನ್ ಮಾಡೋಕ್ಕಾಗಲ್ಲ ಅಂತಾರೆ, ಇಲ್ಲ ಓಡಾಡೋಕ್ಕಾಗಲ್ಲ ಅಂತಾರೆ, ಸುಮ್ಮನೆ ಮೇಂಟೆನೆನ್ಸ್ ತುಂಬ ಕಷ್ಟ ಆಗುತ್ತೆ.
ಹಾಂ. ಹ್ಞೂ.
ಈ ನುಗ್ಗೆ ಅಂದರೆ ಏನಾಗುತ್ತೆ ಅಂದರೆ, ಅಡಿಕೆ ನುಗ್ಗೆ ಹಾಕಿದರೆ ಅಡಿಕೆ ಚೆನ್ನಾಗುತ್ತೆ,
ಓಕೆ. ಸೊ ಅಡಿಕೆ ಗಿಡಕ್ಕೆ ನುಗ್ಗೆ ಬೆಳೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀರಾ?
ಹೆಲ್ಪ್ ಮಾಡುತ್ತೆ 100% ಸರ್. ಏಕೆ ಅಂದರೆ ಇದು ನೈಟ್ರೇಟ್ ಬಿಡುಗಡೆ ಮಾಡುತ್ತೆ.
ನೈಟ್ರೋಜನ್.
ನೈಟ್ರೋಜನ್ ಬಿಡುಗಡೆ ಮಾಡೋದ್ರಿಂದ ಅಡಿಕೆಗೆ ನೈಟ್ರೋಜನ್ ತುಂಬ ಹೇಳೋಗಬೇಕು, ಅಡಿಕೆ ಚೆನ್ನಾಗಿ ಬರಬೇಕು ಅಂದರೆ.
ಹಾಂ,
ಹಾಗಾಗಿ ನುಗ್ಗೆ ಹಾಕಿದ್ರೆ ಅಡಿಕೆನೂ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ಹಾಕಿದ್ರೆ ಬಿಸಿಲು ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಅಡಿಕೆಗೆ ಏನಾಗುತ್ತೆ ಅಂದರೆ ಸ್ವಲ್ಪ ನೆರಳು ಸಹ ಕೊಡುತ್ತೆ ಇದು.
ಅದೇ ಒಂದು ಸ್ವಲ್ಪ ಡ್ಯಾನ್ಸಿಂಗ್ ಶೇಡ್ ಅಂತಾರೆ, ಆ ಥರ ವರ್ಕ್ ಆಗುತ್ತೆ ಅಂತ.
ಹಾಂ, ಆ ಥರ ನೆರಳು ಕೊಡುತ್ತೆ.
ಓಕೆ.
ಎರಡು ಉಪಯೋಗ ಎರಡು ಇದೆ.
ಹಾಂ,
ಇನ್ನೊಂದು ಏನಂದರೆ, ನಾವು ಸಹ ಮಾಡಿರೋದೆಲ್ಲ ಫುಲ್ ಝೀರೋ ಕಲ್ಟಿವೇಷನ್.
ಅದೇ ನೋಡ್ತಾ ಇದ್ದೀನಿ ಸರ್.
ನಿನ್ನೆನೇ ನೋಡಿ, ಜಸ್ಟ್ ನಿನ್ನೆ ಬ್ರಷ್ ಕಟ್ಟಿಂಗ್ ಮಾಡಿದ್ದೀವಿ.
ಹ್ಞೂ
ಇನ್ನು ನಿನ್ನೆ ನೋಡಿ ಎಷ್ಟು ನೋಡಿ ಸರ್, ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ, ನೋಡಿ ಎಷ್ಟು ಕಸ ಇದೆ ನೋಡಿ, ಎಲ್ಲ ಮಲ್ಚಿಂಗ್ ಸರ್ ಇದು.
ಸರ್, ಕಸ ಅಲ್ಲ ಸರ್, ಅದು ಚಿನ್ನ.
ಅಲ್ಲ ಕಸ ಚಿನ್ನನೇ ಅದು, ಎಲ್ಲ ನಾವು ಕಸ ಅಂತೀವಿ. ನೋಡಿ ಸರ್ ಎಷ್ಟಿದೆ ವೇಸ್ಟ್ ನೋಡಿ.
ಹೌದು, ಗೊಬ್ಬರ ಅಂತ,
ಹಳ್ಳಿ ಭಾಷೆಯಲ್ಲಿ ಕಸ ಅಂದರೆ ಗೊಬ್ಬರ ಅಂತ.
ಹಾಂ ನೋಡಿ ಎಷ್ಟಿದೆ ಅಲ್ಲ, ನೋಡಿ ಎಷ್ಟೊಂದಿದೆ ಸರ್.
ಅದು ಚಿನ್ನ ಈ ಭೂಮಿಗೆ ಅದು. ಹೌದು.
ಇದು ಫಸ್ಟು ಈ ಭೂಮಿಲಿ ಮೊದಲು ಗದ್ದೆ ಮಾಡ್ತಿದ್ವಿ.
ಹ್ಞೂ
ಈ ಗದ್ದೆ ಮಾಡಿ ಮಾಡಿ ಏನು ಮಾಡುತ್ತೆ, ಎಲ್ಲ ಜೋಳು ಬಿದ್ದುಬಿಟ್ಟಿತ್ತು, ಎಲ್ಲ ಮರಳಾಂಶ, ಮರಳು ಜಾಸ್ತಿ ಮರಳಾಗ್ಬಿಡುತ್ತೆ ಮಣ್ಣೆಲ್ಲ. ನೋಡಿ ಎಷ್ಟು ಇದು ಸರ್, ಇದನ್ನು ರೆಡಿ ಮಾಡ್ತಿದ್ರೆ 2 ವರ್ಷ ಟೈಮ್ ತಗೊಂಡಿದೆ ಇದಕ್ಕೆ, ಇನ್ನೂ ರೆಡಿ ಆಗ್ತಾ ಇದೆ ಭೂಮಿ ಸರ್.
ಹ್ಞೂ ಹ್ಞೂ.
ನೋಡಿ ನೀವು ಇಟ್ಟರೆ ಕಾಲಿಟ್ಟರೆ ನೋಡಿ ಏನು ಫೀಲ್ ಇದೆ ನೋಡಿ,
ಹೌದು, ಒಳ್ಳೆ ಹಾಸಿಗೆ ಮೇಲೆ ನಡೆದಂಗಿದೆ ಸರ್, ಮೆತ್ತಗಿದೆ ನಿಜವಾಗ್ಲು.
ನೋಡಿ ಏನು ಫೀಲ್ ಇದೆ ನೋಡಿ ಇದು ಸರ್. ಕಲ್ಟಿವೇಷನ್ 2 ವರ್ಷ ಆಯ್ತು ಮಾಡಿಲ್ಲ, ನೋಡಿ ಏನು ಫೀಲ್ ಇದೆ ನೋಡಿ.
ಹ್ಞೂ.
ಸುಮ್ಮನೆ ಕಾಲಿಟ್ಟರೆ
ಹೌದು.
ಸರ್, ಇದು ಮುಂಚೆ ಟೊಮೊಟೊ ಹಾಕಿದ್ದು, ಇದಕ್ಕೆ ಮುಂಚೆ ಟೊಮೊಟೊ ಹಾಕಿದ್ದು, ಟೊಮೊಟೊನು ಚೆನ್ನಾಗಿ ಬಂದಿತ್ತು.
ಹಾಂ. ಓಕೆ.
ಅಂದರೆ ಭಾಳ ವರ್ಷ ಆಗ್ತದೆ, 3-4 ವರ್ಷದ ಮೇಲೆ ಆಯ್ತದು ಟೊಮೊಟೊ ಹಾಕಿ.
ಹಾಂ.
ಮತ್ತು ಅಡಿಕೆ ಗಿಡ ಆದಮೇಲೆ ನುಗ್ಗೆ ಹಾಕಿದ್ದೀವಿ. ನುಗ್ಗೆ ಏನಕ್ಕೆ ಹಾಕಬೇಕು ಅಂದರೆ ಆದಷ್ಟು ನೆರಳು ಸಿಗುತ್ತೆ. ನುಗ್ಗೆ ಸೇಮ್ ಈಕ್ವಲ್ ಆಗಿ ಇದು ಮಾಡಬೇಕು ಅಂದರೆ ಈ ನುಗ್ಗೆ ಬರುತ್ತಲ್ಲ, ನುಗ್ಗೆ ಗೊಬ್ಬರದ ಗಿಡ ಬರುತ್ತಲ್ಲ, ಒಂದು ತೆಂಗಿನ ಗಿಡ ಬಡ್ಡೆಗೆ ಎರಡು ಗೊಬ್ಬರದ ಗಿಡ ಹಾಕಬೇಕು.
ಹ್ಞೂ. ಹಾಂ.
ನೈಟ್ರೋಜನ್ ಬಿಡುಗಡೆ ಮಾಡುತ್ತೆ, ಫಸ್ಟು ಜಾಸ್ತಿ ಆಗುತ್ತೆ, ಗಿಡ ಏನು ಕೊರತೆ ಬರೋಲ್ಲ ಒಂದು ತೆಂಗಿನ ಬಡ್ಡಿಗೆ.
ಓಕೆ.
ನೆಕ್ಸ್ಟ್ ಬೆಳೆದಲ್ಲಿ ನೆಕ್ಸ್ಟು 1-2 ತಿಂಗಳು ಕಳೆದ ಮೇಲೆ ತೋರಿಸ್ತೀನಿ. ನುಗ್ಗೆ ಗಿಡನೆಲ್ಲ ಬೆಳೆಸ್ತಾ ಇದ್ದೀನಿ, ಅದನ್ನ ಕಟ್ ಮಾಡಿ ಪ್ರತಿ ತೆಂಗಿನ ಗಿಡಕ್ಕೂ ಎರಡು ನುಗ್ಗೆ ಹಾಕ್ತೀನಿ.
ಹ್ಞೂ. ಪ್ರತಿ ತೆಂಗಿನ ಗಿಡಕ್ಕೂ ಎರಡೆರಡು ನುಗ್ಗೆ ಹಾಕಿದ್ರೆ ಉತ್ತಮ ಅಂತ ಹೇಳ್ತೀರಾ?
ಪ್ರತಿ ಪ್ರತಿ ತೆಂಗಿನ ಬಡ್ಡೆಗೆ ಎರಡನ್ನ ಇದನ್ನು ಗೊಬ್ಬರದ ಗಿಡ ಹಾಕ್ತೀನಿ.
ಹಾಂ ಹಾಂ.
ನುಗ್ಗೆ ಅದು ಸೇಮ್ ಇದು ಮಾಡುತ್ತೆ, ನೈಟ್ರೋಜನ್ ಬಿಡುಗಡೆ ಮಾಡುತ್ತೆ.
ಬಿಡುತ್ತೆ. ಓಕೆ.
ಗೊಬ್ಬರದ ಗಿಡ ಅಂತ ನಾವು ಗೊಬ್ಬರದ ಗಿಡ ಅಂತೀವಿ.
ಕರಿತೀರಾ ನೀವು ಇಲ್ಲೆಲ್ಲ?
ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಕರೀತಾರೆ.
ಓಕೆ, ಆಡು ಭಾಷೆಯಲ್ಲಿ ಕರೀತಾರೆ. ಹೌದು. ಹಾಂ
ಒಂದು ಪ್ರತಿ ತೆಂಗಿನ ಗಿಡದ ಬಡ್ಡೆಗೆ ಎರಡೆರಡು ಕಡ್ಡಿ ಹಾಕ್ಕೊಂಡ್ರೆ ಅದು ನೈಟ್ರೋಜನ್ ಬಿಡುಗಡೆ ಆಗುತ್ತೆ, ಫಸ್ಟು ಜಾಸ್ತಿ ಆಗುತ್ತೆ.
ಹಾಂ. ಓಕೆ.
ಅಂದರೆ ಅದು ಆರೋಗ್ಯವಾಗಿರುತ್ತೆ ಗಿಡ. ಅದು ತೆಂಗಿನ ಗಿಡ.
ಹಾಂ ಹಾಂ. ಓಕೆ.
ಇವತ್ತು ತೆಂಗಿಗೆ ಇರೋಂಥ ರೈಟ್ ನೋಡ್ಬಿಟ್ರೆ
ಹಾಂ.
ಜೀವನ ಮಾಡೋದೇ ಕಷ್ಟ ಬಂದೋಗ್ಬಿಟ್ಟೈತಿ ರೈತನು.
ಕಷ್ಟ. ಹೌದು. ನಿಮ್ಮ ಭಾಗದಲ್ಲೆಲ್ಲ ಏನಿದೆ ಸರ್ ಅಡಿಕೆಗೆ?
ಕೊಬ್ಬರಿ
ಆ ಸಾರಿ ಏನು ಕೊಬ್ಬರಿಗೆ ರೇಟು?
ಸರ್, ಇವತ್ತಿನ ಬೆಲೆ ಮಾರ್ಕೆಟು 8,000 ಇದೆ, ತಿಪಟೂರು ಮಾರ್ಕೆಟ್.
ತಿಪಟೂರು ಮಾರ್ಕೆಟು. ನಿಮ್ಮದೆಲ್ಲ ತಿಪಟೂರು ಮಾರ್ಕೆಟ್ಗೆನಾ?
ಹಾಂ, ತಿಪಟೂರು ಮಾರ್ಕೆಟ್ ಸರ್. ಆದರೆ ರೈತಂಗೆ ಇಷ್ಟೊಂದು ಹೀನ ಸ್ಥಿತಿ ಕೊಪ್ಪಳಲ್ಲಿ ಬರುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಸರ್, ಆ್ಯಕ್ಚುಲಿ ತೆಂಗುಗೆ ಪೋಷಣೆಯಲ್ಲಿ ಅದಕ್ಕೆ ತೋಟಕ್ಕೆ ಹೋಗಬೇಕು ಅಂತ ಇಂಟ್ರೆಸ್ಟೇ ಇಲ್ಲ, ಆ ಮಟ್ಟಕ್ಕೆ ರೇಟ್ ಆಗಿದೆ.
ಹೌದಾ?
ಹ್ಞೂ ಸರ್.
ರೈತ
ಮತ್ತು ಇಲ್ಲಿ ನಿಮ್ಮ ಅಕ್ಕಪಕ್ಕ ಎಲ್ಲ ನಾನು ಅದೇ ನೋಡ್ತಾ ಇದ್ದೀನಿ, ಎಲ್ಲಿ ನೋಡಿದ್ರು ಬರೀ ತೆಂಗಿಂದೇ ತೋಟ ಜಾಸ್ತಿ.
ಹಾಂ, ತೆಂಗು ಸಹ ಇದೆ.
ಸೊ ನೀವೇ ಅನ್ಸುತ್ತೆ ಸ್ವಲ್ಪ ಈಗ ಚೇಂಜ್ ಮಾಡಿ ಅಡಿಕೆ ಮತ್ತು ನುಗ್ಗೆಗೆ ಚೇಂಜ್ ಆಗಿರೋದು
ಖಂಡಿತ ನಮಗೆ
ಈ ನೋಡಿ ಸರ್, ಈ ಥರ ಬೆಲೆ ಕುಸಿತದಿಂದ ಪಾರಾಗಬೇಕು, ರೈತ ಬದುಕಬೇಕು ಅಂದರೆ ಸಮಗ್ರ ಕೃಷಿಗೆ ಒಲವು ಕೊಡಲೇಬೇಕು.
ಅಂತ. ಕೊಡಲೇಬೇಕು. ಹೌದು, ಖಂಡಿತ ಸರ್,
ಇಲ್ಲ ಅಂತಂದರೆ ರೈತನ ಜೀವನ ತುಂಬ ಕಷ್ಟ ಆಗುತ್ತೆ ಸರ್.
ಕಷ್ಟ ಇದೆ. ಹೌದು,
ಸರ್, ಒಂದು ಕ್ರಾಪ್ ನೆಚ್ಕೊಂಡು ಬದುಕೋಕ್ಕಾಗಲ್ಲ ಸರ್ ರೈತ.
ಆಗಲ್ಲ. ಹೌದು ಸರ್, ನಾನು ಆ್ಯಕ್ಚುಲಿ ಒಂದು ವಾರದಿಂದ ಒಬ್ಬರನ್ನ ಭೇಟಿ ಮಾಡಿದೆ. ಅವ್ರ ಹತ್ರ 5 ಎಕರೆ ಜಾಗ ಇತ್ತಂತೆ ಸರ್.
ಹ್ಞೂ
ಓಕೆ, ಯಾರೋ ಹಿಂಗೆ ಬೆಂಗಳೂರವರೊಬ್ರಿಗೆ ಆ ಜಾಗ ಮಾರಿದ್ದಾರೆ, ಎಷ್ಟೋ ಒಂದು ಬೆಲೆಗೆ ಮಾರಿದ್ದಾರೆ.
ಹಾಂ
ಮಾರಿದ 2 ವರ್ಷಕ್ಕೆ ಅವ್ರ ಮನೆ ಮಂದಿ ಎಲ್ಲ ಅದೇ ಜಾಗಕ್ಕೆ ಹೋಗಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು
ಸೊ ಇದೆಲ್ಲ ಅವಾಯ್ಡ್ ಆಗಬೇಕು ಅಂದರೆ ಸರ್, ಏಕಬೆಳೆ ಪದ್ಧತಿ ಬಿಡಬೇಕು. ರೈತ ಈ ಥರ ಸಮಗ್ರ ಕೃಷಿ ಮಾಡಲೇಬೇಕು, ಅದು ನೈಸರ್ಗಿಕ ರೀತಿಯಲ್ಲೇ ಮಾಡಬೇಕು, 1 ರೂಪಾಯಿ ಖರ್ಚಿಲ್ದಿರ. ಆವಾಗಲೇ ಈ ಥರ ಮುಂದೆ ಎಲ್ಲ ರೈತರುಗಳು ಅವ್ರ ಜಮೀನು ಮಾರ್ಕೊಂಡು ಕೂಲಿ ಕೆಲಸರಾಗ ಆಗೋದನ್ನ ತಪ್ಪುತ್ತೆ ಸರ್ ಅದು.
ಹೌದು ಹೌದು, ಸತ್ಯ ಸರ್. ನಾವು ನೋಡಿ ಎಲ್ಲ ಡ್ರಿಪ್ ಇರಿಗೇಷನ್ನೇ ಮಾಡಿರೋದು.
ಹೌದು.
ಇದಕ್ಕೂ ಸಪ್ರೇಟ್ ಡ್ರಿಪ್ ಮಾಡಿದ್ವಿ. ಈಗ ಅಡಿಕೆಗೆ, ಇದು ಅಡಿಕೆ ಸಪ್ರೇಟ್ ಡ್ರಿಪ್ ಇದೆ, ಇದಕ್ಕೂ ನೋಡಿ ಸರ್ ಡ್ರಿಪ್ ಇದೆ, ಸಪ್ರೇಟ್ ಇದೆ.
ಹ್ಞೂ ಹ್ಞೂ.
ನುಗ್ಗೆಗೆ ಬಟ್
ಏನಕ್ಕೆ ಸರ್ ನೀವು ಎರಡೆರಡು ಸಪ್ರೇಟ್ ಡ್ರಿಪ್ ಮಾಡ್ಕೊಂಡಿದ್ರೆ? ಕೆಲವರು ಇದ್ರ ಲೈನ್ಗೆ ಹಾಕ್ತಾರೆ, ನೀವು ಸಪ್ರೇಟ್ ಏನಕ್ಕೆ ಮಾಡಿದ್ದೀರಾ ಸರ್?
ಹಾಂ, ಯಾಕೆಂದರೆ ಸರ್ ಅಡಿಕೆಗೆ ನೀರು ಜಾಸ್ತಿ ಬೇಕು, ನುಗ್ಗೆಗೆ ನೀರು ಕಡಿಮೆ ಬೇಕು, ಕಡಿಮೆ ಬೇಕು.
ಹ್ಞೂ, ನೀರು ಕಮ್ಮಿ ಬೇಕು ನುಗ್ಗೆಗೆ.
ಆ ಪರ್ಪಸ್ ನೀರು ನುಗ್ಗೆ ಜಾಸ್ತಿ ಹೂವು ನಿಲ್ಲಲ್ಲ.
ಹಾಂ
ಆಮೇಲೆ ಗಿಡ ಈ ಥರ ಹಣ್ಣೆಲ್ಲ ಹಣ್ಣು ಮೆಟ್ಟುತ್ತೆ ನೀರು ಜಾಸ್ತಿ ಆದರೆ ಈ ಥರ ಸಮಯ.
ಹಾಂ, ನೀರು ಜಾಸ್ತಿ ಆದರೆ. ಹಾಂ,
ಇದಕ್ಕೆ ಎಷ್ಟು ಸರ್ ನಾವು ಅದಕ್ಕೂ ಸಹ ನಾನು ಸಪ್ರೇಟು ಒಂದೇ ಪೈಪ್ ಲೈನ್ಗೆ ನೆಲ್ಲಿ ಹಾಕ್ಕೊಂಡಿದ್ವಿ.
ಓ, ಒಂದು ವಾಲ್ ಥರ ಹಾಕ್ಕೊಂಡಿದ್ದೀರ.
ಹಾಂ, ಬನ್ನಿ ತೋರಿಸ್ತೀನಿ ಬನ್ನಿ.
ಹಾಂ, ಸೊ ಆ ಥರ ವಾಲ್ ಥರ ಹಾಕ್ಕೊಂಡು ನೀವು ಕಂಟ್ರೋಲ್ ಮಾಡ್ತೀರಿ ಯಾವಾಗಲೂ.
ಅದನ್ನು ಕಂಟ್ರೋಲ್ ಮಾಡ್ಕೊಂಡು, ಯಾಕೆಂದರೆ ಸರ್ ಈಗ ಅಡಿಕೆ ಫಸ್ಟು ಅಡಿಕೆ ಇಟ್ಬಿಟ್ವಿ ನಾವು, ನುಗ್ಗೆ ಇಡಬೇಕು ಅಂತ ಏನು ಇರಲಿಲ್ಲ ಮೊದಲು, ಬರೀ ಅಡಿಕೆ ಇಡಬೇಕು ಇಟ್ಬಿಟ್ವಿ ಅಡಿಕೆನ, ಪ್ಲ್ಯಾನಿಂಗ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಅದನ್ನೇನು ಮಾಡಿದ್ವಿ, ಈಗ ಡ್ರಿಪ್ ಇರಿಗೇಷನ್ ಎಲ್ಲ ಮಾಡಿಬಿಟ್ವಿ ನಾವು ಡ್ರಿಪ್ಪು.
ಸರ್, ಇದು ನೀವು ನುಗ್ಗೆ ಇಟ್ಟು ಎಷ್ಟು ದಿನ ಆಗಿದೆ ಸರ್? ಇವೆಲ್ಲ ಇಷ್ಟ ನನ್ನಷ್ಟು ಉದ್ದ ಇದೆ, ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ನುಗ್ಗೆ ನನಗಿಂತ ಉದ್ದನೂ ಇದೆ.
ಸರ್ ಜಾಸ್ತಿ ಇಲ್ಲಿ ನೋಡಿ ನೋಡಿ ಸರ್,
ಹೌದು, ಹಾಂ, ಹತ್ತತ್ರ ನಿಮಗಿಂತ ಹೈಟ್ ಇದೆ.
ನೋಡಿ ಸರ್, ಇದರೆಲ್ಲ ನೋಡಿ ಬನ್ನಿ ನೋಡಿ, ಇಲ್ಲೆಲ್ಲ ಫ್ಲವರ್ ಬನ್ನಿ, ಫ್ಲವರ್ ಶುರುವಾಗ್ತದೆ ಇಲ್ಲ ಸರ್.
ಹಾಂ, ಹೌದು.
2.5 ತಿಂಗಳು ಗಿಡ ಇದು.
2.5 ತಿಂಗಳು ಫ್ಲವರ್ ಸ್ಟಾರ್ಟ್ ಆಗ್ತಾ ಇದೆಯಾ?
ಹಾಂ, ಶುರುವಾಗ್ತದೆ, ಫ್ಲವರ್ ಶುರುವಾಗ್ತದೆ.
ಯಾವ ತಳಿ ಸರ್ ಇದು?
ಸೊ ಇದು ಭಾಗ್ಯ ಅಂತೇಳಿ ಬಾಗಲಕೋಟೆದು ಸಹ ಕೃಷಿ ವಿದ್ಯಾಲಯ ಸಂಸ್ಥೆ ಇದೆಯಲ್ಲ, ಅಲ್ಲಿಂದ ತರಿಸಿದ್ದು.
ಹಾಂ, ಓ, ಅಲ್ಲಿಂದ ತರಿಸಿದ್ದು.
ಅಲ್ಲಿಂದ ತರಿಸಿ ಸಹ ನಾವು ಬೀಜ ತರಿಸಿ ನಾವೇ ರೆಡಿ ಮಾಡ್ಕೊಂಡು ಪಾಕೆಟಿಗೆ ಹಾಕ್ಕೊಂಡು ನಾವೇ ಅದನ್ನು ಪ್ಲಾಂಟೇಷನ್ ಮಾಡಿರೋದು, ನಾವೇ ರೆಡಿ ಮಾಡಿರೋದು.
ಹಾಂ, ಹ್ಞೂ. ಸೊ ಪ್ರತಿಯೊಂದು ನೀವೇ ತೊಗೊಂಬಂದು ನೀವೇ ಅದನ್ನು ಪ್ಯಾಕೆಟ್ ಮಾಡಿ ನೀವೇ ಹಾಕ್ಕೊಂಡಿರೋದು.
ಹಾಂ, ನಾವೇ ನಾಟಿ ಮಾಡಿರೋದು ಇದು.
ಸರ್, ಏನಕ್ಕೆ ಆ ಥರ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ?
ಸರ್ ಈಗ ಏನಂದರೆ ಬೀಜದ ಈಗ ನೋಡಿ ಸರ್, ಫಸ್ಟು ಬೀಜದಿಂದಲೇ ಫಸ್ಟು ನಮಗೆ ರೈತನಿಗೆ ಬೆಸ್ಟು ಗುಡ್ ಕ್ವಾಲಿಟಿ ಬೀಜ ಸಿಗಬೇಕು ಅಂದರೆ ನಂಬಿಕೆ ಇರೋಂಥ ಗೊತ್ತಿರೋಂಥ ಜಾಗದಲ್ಲೇ ಬೀಜ ಫಸ್ಟ್ ತೊಗೋಬೇಕಾಗಿರೋದು.
ಹಾಂ, ಹೌದು.
ಈಗ ಸರ್ ನಾವೀಗ ನೆಕ್ಸ್ಟ್ ಇನ್ನೊಂದು ಈಗ ಕೊಡೋಕ್ಕಲ್ಲ ಬೀಜನ, ನಾವು ಇನ್ನು 2 ಇಯರ್ಸ್ ಇನ್ನೊಂದು ವರ್ಷ 2 ವರ್ಷ ಆದಮೇಲೆ ನಮ್ಮ ಹತ್ರ ಬೀಜ ಸಿಗುತ್ತೆ.
ಹ್ಞೂ, ನೀವು ಬೀಜ ಮಾಡ್ತೀರ
ನಮ್ಮ ಹತ್ರ ಬೀಜ ಗ್ಯಾರಂಟಿಯಾಗಿ ಸಿಗುತ್ತೆ ಅನ್ನೋದಕ್ಕೆ ನಾವು ಬಾಲ್ಕುಡನ್ ತರಿಸಿರೋದ್ರಿಂದ ಅಡ್ರೆಸ್ಸು, ಬಿಲ್ಲು ಪ್ರತಿಯೊಂದು ನಮ್ಮ ಹೆಸರಿಗೆ ಹಾಕ್ಸ್ಕೊಂಡಿರೋದು, ಪೋಸ್ಟಲ್ಲಿ ಹಾಕ್ಸ್ಕೊಂಡಿರೋದು, ಎಲ್ಲ ಫೋಟೋಸು ಎಲ್ಲ ಪ್ರತಿಯೊಂದು ನಾವು ಡಾಕ್ಯುಮೆಂಟ್ ಮಾಡಿಕೊಂಡಿದ್ದೀವಿ.
ಇಟ್ಟಿದ್ದೀರಾ? ಹೌದು
ಯಾಕೆಂದರೆ ಈಗ ಸರ್ ನಾನು ಈಗ ಭಾಗ್ಯ ಅಂತ ಕೊಡ್ಬೋದು ಅಲ್ಲ ಸರ್, ತುಂಬ ಮೋಸ ಮಾಡೋ ಜಾಸ್ತಿ ಜನ ಇದೆ ಸರ್.
ಹೌದು, ಜನ ಜಾಸ್ತಿ ಇದ್ದಾರೆ.
ಈಗೆಲ್ಲ ಆನ್ಲೈನಲ್ಲಿ ಬೇರೆ ತರಿಸು ಜನ ಏನಂದರೆ ಫಸ್ಟು ಆನ್ಲೈನ್ಗೆ ಹೋಗ್ಬಿಡ್ತಾರೆ ಸರ್, ಗೊತ್ತಿಲ್ಲ ಅದು ಸರ್.
ಹೌದು, ಬೇಗ ಸಿಕ್ಕತ್ತಲ್ಲ ಸರ್, ಈಸಿ.
ಏನೋ ಡೊಮೆಸ್ಟಿಕ್ ಬೆಳಿಬೇಕು, ಗಿಡ ಬೆಳಿಬೇಕು, ಏನೋ ಅವ್ರಿಗೇನು ಸಹ ಒಬ್ರಿಗೆ ಏನಾಗ್ತದೆ ಅಂದರೆ ಹೊಸ್ತಾ ಮಾಡೋರಿಗೆ ಆ ಥರ ಜಾಸ್ತಿ ನಾನು ಮಾಡಿಬಿಡ್ಬೇಕು, ಬೆಳೆದು ಬಿಡಬೇಕು.
ಹೌದು. <laughs> ಇಲ್ಲ ಸರ್, ಅದು ಒಂದು ಆತ್ರಗಿಂತ ಇನ್ನೊಂದು ಏನು ಗೊತ್ತಾ ಸರ್ ಆಗಿದೆ ಈಗ ನಾನು ತಿಳಿದಿರೋ ಮಟ್ಟಿಗೆ ಎಲ್ಲೋ ಒಂದು 5-10% ಜನಕ್ಕೆ ಆ ಥರ ಇರ್ಬೋದು ಸರ್. ಇನ್ನು ಕೆಲವು ಜನಗಳಿಗೆ ಯಾರು ಗೈಡ್ ಮಾಡೋರಿಲ್ಲ. ಅದಕ್ಕೋಸ್ಕರನೇ ಆ್ಯಕ್ಚುಲಿ ನಿಮ್ಮಂಥವ್ರು ಒಂದಷ್ಟು ಜನಕ್ಕೆ ಗೈಡ್ ಮಾಡಬೇಕು.
ಏನಾಯಿತು ಅಂತ ಸರ್, ನಾನು ಲಾಸ್ಟ್ ಟೈಮ್ ಇದನ್ನು ಹಾಕ್ಬೇಕಾಗಿತ್ತು ನಾನು ನುಗ್ಗೆನ.
ಹ್ಞೂ
ಅಲ್ಲಿ ನಾನು ಕೃಷಿ ಸಂಸ್ಥೆಗೆ ಕೇಳಿದೆ, ಫೋನ್ ಮಾಡಿದೆ, BB Patil ಸರ್ನ ಫೋನ್ ಮಾಡಿದ್ದೆ, ವಿಜ್ಞಾನಿಗಳಿಗೆ ಫೋನ್ ಮಾಡಿ.
ಹ್ಞೂ
ಅದೇನಾಯ್ತು ನನಗೆ ಯಾವಾಗ ನಾಟಿ ಮಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಬೀಜ ಅಲ್ಲಿ ಸರ್ ಯಾವಾಗಲೂ ಸಿಗೋಲ್ಲ.
ಹ್ಞೂ
ನಾನು ಅನ್ಸೀಸನಲ್ಲಿ ಫೋನ್ ಮಾಡಿಬಿಟ್ಟೆ, ಫೋನ್ ಮಾಡಿದೆ, ನಾನು ಅಡಿಕೆ ಇಡ್ತಾಯಿದ್ದೀನಿ ಸರ್, ಹಿಂಗೆ ನಮಗೆ ಬೇಕಾಯ್ತು ಸರ್ ಮಾಡಬೇಕು ಅಂತ ಕೇಳಿದೆ. ಸರ್ ಈಗ ಬೀಜ ಸಿಗಲ್ಲ ಸರ್ ಈ ಥರ ಹಿಂಗೆ ಅಂತ. ಸರ್ ನಾನು ಬೀಜ ಸಿಗದಿದ್ದಕ್ಕೆ ನಾನು ಬೇರೆ ಕಡೆ ಸಿಗೋದು, ನಾನು ಅದು ಭಾಗ್ಯ ಅಂತ ಹೇಳಿ ಕೊಡ್ತಾರೆ ಅನ್ಸೋದು ಭಾಗ್ಯ ನನಗೆ ನಂಬಿಕೆ ಇಲ್ಲ, ನಾನು ತರಲಿಲ್ಲ ಸರ್.
ಹ್ಞೂ ಇಲ್ಲ, ಹೌದು.
ಒಂದು ವರ್ಷ ನಾನು ವೇಸ್ಟ್ ಮಾಡೋ ಸರ್ ಟೈಮು.
ಹಾಂ
ನೀನು ನಂಬ್ತಿರೋ ಬಿಡ್ತಿರೋ, ಒಂದು ವರ್ಷ ನಾನು ಒಂದು ವರ್ಷ ಮುಂಚೆ ಹಾಕ್ಬೇಕಾಯ್ತು, ನಾನು ನಾಟಿ ಮಾಡೋಕಾಯ್ತು.
ಹಾಂ.
ಒಂದು ವರ್ಷ ಆಮೇಲೆ ಸರ್ ಈ ಥರ ಸೀಸನ್ಗೆ ತರಿಸ್ಕೊಂಡು ನಾನು ಇದು ಬೀಜ ನಾನು ರೆಡಿ ಮಾಡಿ ಹಾಕಿರೋದು ಸೊಸಿ.
ಓ ಸೂಪರ್ ಸರ್.
ಒಂದು ವರ್ಷ ನನ್ನ ಟೈಮ್ ನಾನು ವೇಸ್ಟ್ ಮಾಡಿದೆ ಸರ್. ಈಗ ಸರ್ ಈಗ ಒಂದು ಕೊತ್ತಂಬರಿ ಸೊಪ್ಪನ ಏನೋ ಚೆನ್ನಾಗಿ ಬರಲ್ಲಪ್ಪ ಹೋಗ್ಬಿಟ್ಟು ಕಿತ್ತಾಸ್ಬಿಟ್ಟು ಬೇರೆ ತಂದು ಅಡಗೆ ಸರ್. ಇದು ಒಂದು ಗಿಡ ನೆಟ್ಟರೆ ಇದು ಮಿನಿಮಮ್ 6, 7, 8 ವರ್ಷದಾಗ ಇರುತ್ತೆ.
8 ವರ್ಷ ಬರುತ್ತಾ ಸರ್?
ಹಾಂ ಸರ್, 8 ವರ್ಷದಾಗ ಇರುತ್ತೆ. ಇದನ್ನ ಏನು ಮಾಡ್ತೀವಿ ಅಂದರೆ ಸರ್, ಈಗ 2.5 ತಿಂಗಳು ಇದು.
ಹ್ಞೂ,
ನೆಕ್ಸ್ಟ್ ಸರ್ ಈ ಸೀಸನ್ ಮೇ ತನಕ ನಾವು ಕ್ರಾಪ್ನ ತಕ್ಕೊಂತೀವಿ.
ತಕ್ಕೊಂತೀರಾ?
ಹಾಂ, ತಂದ್ಕೊಂಡಾದ್ಮೇಲೆ ಮೇಗೆ ಮಳೆಗಾಲ ಹುಟ್ಟುತ್ತಲ್ಲ, ಆ ಟೈಮ್ನಲ್ಲಿ ಇಲ್ಲಿಂದ ಒಂದು ಅಡಿಗೆ ಇಲ್ಲಿಗೆ ಕಟ್ ಮಾಡಿಬಿಡ್ತೀವಿ, ಚಾಟ್ನಿ ಮಾಡಿ ಕಟ್ಟೆ ಮಾಡಿಬಿಡ್ತೀವಿ.
ಹಾಂ. ಹ್ಞೂ, ಕಟ್ಟೆ ಮಾಡಿಬಿಡ್ತೀರಾ? ಹಾಂ, ಏನಕ್ಕೆ ಸರ್ ಕಟ್ ಮಾಡ್ತೀರಾ?
ಯಾಕೆ ಅಂದರೆ ಸರ್ ಅದು ಮಳೆಗಾಲದಲ್ಲಿ ಆಲ್ಮೋಸ್ಟು ಹೂವು ನಿಲ್ಲಲ್ಲ, ಟೆಂಪ್ರೇಚರ್ ಕೂಡ ನಿಲ್ಲಲ್ಲ, ಇನ್ನೊಂದು ಆ ಟೈಮಲ್ಲಿ ಸ್ವಲ್ಪ ರೇಟು ಇರಲ್ಲ.
ಹಾಂ ಹಾಂ,
ಹಾಗಾಗಿ ಏನು ಮಾಡ್ತೀವಿ, ಕಟ್ ಮಾಡಿಬಿಡ್ತೀವಿ.
ಕಟ್ ಮಾಡಿಬಿಟ್ಟು ಈ ಸೊಪ್ಪನ್ನು ಏನು ಮಾಡ್ತೀರಾ?
ಇಲ್ಲ ಸರ್ ಇದನ್ನು ಪೂರ್ತಿ ಸರ್ ಇಲ್ಲ ಪೂರ್ತಿ ಇಲ್ಲ ಇಲ್ಲೇ ಮಲ್ಚಿಂಗ್ ಮಾಡ್ತೀವಿ, ಪೂರ್ತಿ ಸಣ್ಣ ಸಣ್ಣ ಎಲ್ಲ ಕಟ್ ಮಾಡಿ ಚಾಪ್ ಕಟ್ ಹಾಕ್ತೀವಿ, ಏನೋ ಮಾಡಿಬಿಟ್ಟು ಪೂರ್ತಿ ಇಲ್ಲೇ ಹಾಕ್ಬಿಡ್ತೀವಿ, ಎಲ್ಲ ಮಾಡಲ್ಲ, ಫುಲ್ ಕಟ್ ಮಾಡಿಬಿಡ್ತೀವಿ ಸರ್.
ಓಕೆ. ಹಾಂ, ಹ್ಞೂ
ಇದು ಇನ್ನೂ ಏಪ್ರಿಲ್ ಮೇ ಅಂತ ತನಕ ಹೋದರೆ ಇದು ತುಂಬ ದೊಡ್ಡ ಗಿಡನೇ ಆಗ್ಬಿಡುತ್ತೆ 100% ಸರ್.
ಹ್ಞೂ, ಏಪ್ರಿಲ್ ಮೇ ಅಷ್ಟೊತ್ತಿಗೆ.
ಇದು 2.5 ತಿಂಗಳು ಈಗಲೇ ಇಷ್ಟಿದೆ ಅಂತಂದರೆ ಇನ್ನೆಷ್ಟು ದೊಡ್ಡದಾಗುತ್ತೆ
ಹೌದು ಸರ್, ನಿಜವಲ್ಲ ಇದು 2.5 ತಿಂಗಳದ ಗಿಡ ಅಂತ ನಂಬಕ್ಕೆ ಆಗ್ತಿಲ್ಲ ಸರ್ ನನಗೆ.
ಸರ್. ನಾವೇನೋ ನೋಡಿ ಇಲ್ಲಿ ಚಾಟ್ನಿ ಮಾಡಿದ್ವಿ ನೋಡಿ, ಇಲ್ಲಿ ಚಾಟ್ನಿ ಮಾಡಿದ್ದೀವಿ.
ಹಾಂ, ಹೌದು.
ಚಾಟ್ನಿ ಮಾಡಿದಾಗ ಇನ್ನು ನೋಡಿ ಇದು ಬ್ರಾಂಚಸ್ ನೋಡಿ ಸರ್, ಇಲ್ಲಿ ಬ್ರಾಂಚಸ್ ಶುರುವಾಯಿತು, 1 2 1 2 3 ನೋಡಿ ಇಲ್ಲಿ ಚಾಟ್ನಿ ಮಾಡೋದು ಮತ್ತೆ ಇದು ಹೋಗ್ತಾ ಇದೆ.
ಹೌದು ಸರ್, ಚಾಟ್ನಿ ಅಂದರೆ ನೀವು ಏನು ತುದಿನ ನುಲ್ಚಿದ್ದೀರಾ ಇಲ್ಲ ಚೂಟಿರ್ತೀರಾ?
ತುದಿನ ಚೂಟ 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 ಚೂಟದು. ಹಾಂ
ಸರ್ ಇಲ್ಲಿ ಬನ್ನಿ, ಹಂಗೆ ಹತ್ರ ಬನ್ನಿ.
ಹಾಂ
ನೋಡಿ ಇನ್ನೊಂದು
ಚಾಟಿಂಗ್ ಅಂದರೆ ಈ ಸುಳಿ ಇದೆಯಲ್ಲ, ಇದನ್ನು ಕಟ್ ಮಾಡ್ಬೇಕು.
ಹೌದು, ಕಟ್ ಮಾಡಿಬಿಡ್ತೀರಾ, ಹಂಗೆ ತೆಗಿತೀರಾ?
ಚೂಟಿ ಮಾಡಿ ಸರ್.
ಓಕೆ.
ಇನ್ನೊಂದೇನೆಂದರೆ ವಿಶೇಷತೆ ಇದ್ರಾಗೆ ಈ ಸೈಡಿಗೆ ಬ್ರಾಂಚಸ್ ಹೊಡೆದಿದೆಯಲ್ಲ, ಇದು ಸೈಡ್ ಇದೆಯಲ್ಲ, ಈ ಸೈಡ್ನ ನಾವು ಚಾಟ್ನಿ ಮಾಡಬಾರ್ದು.
ಹಾಂ ಹೌದು. ಹ್ಞೂ ಮಾಡಬಾರ್ದು, ಬರೀ
ಸುಳಿ ಮಾತ್ರ.
ಅಲ್ಲ ಅಲ್ಲ, ಇದು ಇದು ಮೇಲ್ಕ್ ಹೋಗ್ತಾ ಇರ್ತಲ್ಲ, ಟಾಪ್ ಮಾತ್ರ ಮಾಡ್ತಾ ಹೋಗು.
ಮೇಲ್ಗಡೆದು ಮಾತ್ರ. ಓಕೆ, ಏನಕ್ಕೆ ಸರ್ ಸೈಡದ್ದು ಮಾಡಬಾರ್ದು?
ಸೈಡ್ ಸೈಡ್ ಬ್ರಾಂಚಸ್ ಬರುತ್ತೆ, ಬರಬೇಕು.
ಬರಬೇಕು.
ಅದು ಬಂದಷ್ಟು ಕಾಯಿ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಜಾಸ್ತಿ ಬರುತ್ತೆ.
ಇದನ್ನ ತಿರ ಮತ್ತೆ ಚಾಟ್ನಿ ಮಾಡಿದ್ರೆ ತಿರ್ಗಿ ಇದಕ್ಕೇನಾಗುತ್ತೆ ಅಂದರೆ ಚಾಟ್ನಿ ಇಲ್ಲಿ ತಿರ ಮತ್ತೆ ಹೊಡೆಯುತ್ತೆ.
ಹಾಂ
ಇದು ಹೊಡೆದಾಗ ಏನಾಗುತ್ತೆ, ತಿರ ಇಲ್ಲಿ ತಿರ ಬ್ರಾಂಚಸ್ ಶುರು ಆದಾಗ ಇದಕ್ಕೆ ಲೋಡ್ ಜಾಸ್ತಿ ಆಗುತ್ತೆ, ಇಲ್ಲಿ ಕಟ್ಟ ಮುರಿದೋಗ ಬೀಳೋ ಚಾನ್ಸ್ ಜಾಸ್ತಿ ಇರುತ್ತೆ.
ಓಕೆ. ಹ್ಞೂ ಹಾಂ ಜಾಸ್ತಿ ಆಗುತ್ತೆ. ಹೌದು. ಓ ಸರಿ, ಓಕೆ ಓಕೆ.
ಅದಕ್ಕೆ ಮತ್ತೆ ಸ್ಟ್ರೈಟ್ ಹೋದಷ್ಟು ಸ್ಟ್ರೈಟ್ ಹೋಗೋದನ್ನ ಚಾಟ್ನಿ ಮಾಡಬೇಕು.
ಸೊ ಆದಷ್ಟು ನೀವು ಸುಳಿ ಮಾತ್ರ ಅದನ್ನು ತೆಗಿತೀರಾ ಸ್ವಲ್ಪ.
ಹಾಂ ತೆಗಿತೀವಿ ನೋಡಿ, ಇಲ್ಲಿ ನೋಡಿ.
ನಾವು ಕೆಲವರು ಇಂಗ್ಲೀಷಲ್ಲಿ ಪ್ರೂನಿಂಗ್ ಅಂತಾರೆ, ಚಾಟ್ನಿ ಅಂದರೆ ನಮ್ಮ ಭಾಗದವ್ರಿಗೆ ಗೊತ್ತಾಗಲ್ಲ.
ಹಾಂ ಪ್ರೂನಿಂಗ್ ಮಾಡ್ತಾರೆ. ಹಾಂ ನೋಡಿ ಸರ್, ಇದು ನೋಡಿ ಸರ್, ಇದು ಈಗ ನಾವು ಪ್ರೂನಿಂಗ್ ಮಾಡಿದ್ದೀವಲ್ಲ, ಹಾಂ ನೋಡಿ ಪ್ರೂನಿಂಗ್ ಮಾಡೋದಕ್ಕೆ ನೋಡಿ ಒಂದು, ನೋಡಿ ಸರ್,
ಹಾಂ ಹಾಂ
ಕೆಳಗಡೆಯಿಂದ ನೋಡುತ್ತೆ
1 1 2 3, ಹಾಂ ನೋಡಿ ಸರ್, 4 5 6 7 8 8 ಹೊಡೆದಿದೆ
ಹೌದು. ಹಾಂ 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 4. ಹಾಂ ಹ್ಞೂ 8 8 ರೊಂಬೆ ಕೊಂಬೆಗಳು ಹೊಡೆದಿದೆ ಚಿಕ್ಕ ಚಿಕ್ಕದು.
ಸರ್. ಎಷ್ಟು ಜಾಸ್ತಿ ಹೊಡೆಯುತ್ತೋ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಜಾಸ್ತಿ ಬರುತ್ತೆ.
ಹ್ಞೂ
ಹೌದು.
ಸರ್. ಸರ್ ನುಗ್ಗೆಗೆ ನೀರು ಯಾವ ಟೈಪ್ ಕೊಡಬೇಕು ಅಂದರೆ, ಸರ್ ಬನ್ನಿ, ನೀರು ಯಾಕೆ ಕಂಟ್ರೋಲ್ ಮಾಡಬೇಕು ಅಂದರೆ ಸರ್ ಇದು ಅಡಿಕೆದು, ಇದು ಅಡಿಕೆ ಹೋಗಿರೋದು, ಇದು ಇಲ್ಲಿದೆ ನುಗ್ಗೆಗೆ ಹೋಗಿರೋದು ನೋಡಿ ಇಲ್ಲಿದೆ.
ಹ್ಞೂ ಹ್ಞೂ ಹೌದು ಹೌದು, ಇದು ನುಗ್ಗೆದು.
ಇದು ನುಗ್ಗೆದು, ನುಗ್ಗೆ ಲೈನ್ ಹೋಗಿದೆ ಇದು.
ಹೌದು, ಕಾಣ್ತಾ ಇದೆ.
ಇದಕ್ಕೆ ವಾಲ್ ಮಡಗಿದ್ದೀವಿ, ಕಂಟ್ರೋಲ್ ಮಾಡ್ತೀವಿ, ನೀರು ಅತಿಯಾಗಿ ಬಿಡಲ್ಲ.
ಹಾಂ
ಅಡಿಕೆ ಜಾಸ್ತಿ ಬಿಡ್ತೀವಿ, ನುಗ್ಗೆ ಕಡಿಮೆ ಬಿಡ್ತೀವಿ.
ಓಕೆ, ಅದಕ್ಕೆ ನೀವು ಅಡಿಕೆಗೆ ಹೋಗಿರೋದಕ್ಕೆ ಯಾವುದೂ ವಾಲೆ ಇಟ್ಕೊಂಡಿಲ್ಲ, ಬರೀ ನುಗ್ಗೆಗೆ ಮಾತ್ರ ವಾಲ್ ಇಟ್ಟಿದ್ದೀರ.
ವಾಲೇ ಇಲ್ಲ, ವಾಲ್ ಇಟ್ಟಿದ್ದೀವಿ.
ಸೊ ಅದೇ ಅಂದರೆ ನೀವು ನೀರು ಕಮ್ಮಿ ಕೊಡಬೇಕು ಅದರಿಂದಾಗಿ.
ಅತಿಯಾದ ನೀರಾದರೆ
ಎಷ್ಟು ದಿನಕ್ಕೆ ಒಂದು ಸತಿ ನೀರು ಕೊಡ್ತೀರಾ ಸರ್ ನೀವು?
12ರಿಂದ 13 ದಿವಸ
12ರಿಂದ 13 ದಿವಸದವರೆಗೂ ನೀರು ಕೊಡಲ್ಲ ಒಂದು ಸತಿ ಕೊಟ್ಟರೆ?
ಕೊಡೋದಿಲ್ಲ.
ಅದೇನು ಅಂತಂದರೆ ಕೊಡಲ್ಲ ಅಂತ ಅನ್ಸ ಅಲ್ಲಿ ನಾವು ನೋಡ್ತೀವಿ ಜಾಸ್ತಿ ಒಣಗಿದೆಯಾ.
ಹೌದು. ಹ್ಞೂ
ಈಗ ಬಿಸಿಲು ಬೇಸಿಗೆಯಲ್ಲಿ ಒಂದು ಸ್ವಲ್ಪ 7-8 ದಿವಸಕ್ಕೆ ಬರ್ತೀವಿ.
ಹೌದು.
ಮಳೆಗಾಲದಲ್ಲಿ ನೀರೇ ಕೊಡಲ್ಲ, ನೀರೇ ಕೇಳಲ್ಲ ಅದು.
ಹ್ಞೂ
ನೀರು ಕೊಡೋಂಗೆ ಜಾಸ್ತಿ ನೀರೇ ಕೇಳಲ್ಲ.
ಹ್ಞೂ ಓಕೆ,
ಅದೆಷ್ಟು ನೀರು ಜಾಸ್ತಿ ಆದರೆ ಅದು ಹೇಳಿ ನಿಮಗೆ ಹೂವು ಫ್ಲವರಿಂಗ್ ಜಾಸ್ತಿ ಉದುರುತ್ತೆ.
ಉದುರುತ್ತೆ. ಹೌದು.
ಆಮೇಲೆ ಗಿಡ ಎಲ್ಲ ಎಲೆ ಎಲ್ಲ ಹಣ್ಣು ಮೆಟ್ತಂಗೆ ಎಲ್ಲ ಹಣ್ಣೆಲ್ಲ ಪೂರ್ತಿ ಹಣ್ಣು ಮೆಟ್ತಂಗೆ ಆಗ್ಬಿಡುತ್ತೆ.
ಹ್ಞೂ
ಹಂಗಾಗಿ ನಾವು ಜಾಸ್ತಿ ಕೊಡಲ್ಲ.
ಕೊಡಲ್ಲ,
ಆಲ್ಮೋಸ್ಟ್ ಈ ಥರ ಸ್ಟ್ರೈಟ್ ಹೋಗೋದನ್ನ ಚಾಟಿ ಸರ್.
ಚುಡ್ತಾ ಇರ್ತೀರ.
ಒಂದು ಗಿಡ ಹಾಕಿದ ಮೇಲೆ 1.5 ಅಡಿ 2 ಅಡಿ ಗಿಡ ಹೈಟ್ ಬರ್ತಿದ್ದಂಗೆ ನಾವು ಚಾಟ್ನಿ ಮಾಡಬೇಕು.
ಹ್ಞೂ ಚಟ್ನಿ ಮಾಡ್ತೀರಾ.
ಚಾಟ್ನಿ ಮಾಡಿದ್ರೆ ಎಷ್ಟು ಸರಿ ಮಾಡಬೇಕು? 15 ಒಂದ್ಸರಿ, 15 ಒಂದ್ಸರಿ, 4ರಿಂದ 5 ಬಾರಿ ಚಾಟ್ನಿ ಮಾಡಬೇಕು.
15 ದಿನಕ್ಕೆ ಒಂದು ಸತಿ ಒಂದು ಗಿಡಕ್ಕೆ ಮಾಡ್ತೀರಾ?
ಹತ್ತಿರ ಮತ್ತೆ 15 ದಿನಕ್ಕೆ ಒಂದು ಸರಿ, ಒಟ್ಟು 4 ಬಾರಿ ಇಲ್ಲ 3ರಿಂದ 4 ಬಾರಿ ಅದು ಚಾಟ್ನಿ ಮಾಡಬೇಕು.
ಒಂದು ಸತಿ
3 ತಿಂಗಳೊಳಗೆ ಮುಗಿಸ್ಬಿಡೋಕು.
3 ತಿಂಗಳ ಒಳಗೆ ಮಾಡಬಾರ್ದು.
ಇನ್ನು ಮತ್ತೆ ಚಾಟ್ನಿ ಮಾಡೋಕೆ ಹೋಗ್ಬಾರ್ದು, ಮಾಡಬಾರ್ದು.
ಓಕೆ,
ಯಾಕೆಂದರೆ ಅದು 2.5 ತಿಂಗಳಿಗೆ ಶುರು ಆಗ್ಬಿಡುತ್ತೆ ಫ್ಲವರ್.
ಏನಕ್ಕೆ ಮಾಡಬಾರ್ದು ಸರ್?
ಫ್ಲವರ್ ಶುರು ಆಗ್ಬಿಡುತ್ತೆ
ಫ್ಲವರಿಂಗ್ ಶುರುವಾಗೋದಕ್ಕೆ. ನಿಮ್ಮ ಪ್ರಕಾರ ಇದು ಎಷ್ಟು ದಿನಕ್ಕೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ಸರ್?
ಸರ್. 2.5 ತಿಂಗಳಿಗೆ ಫ್ಲವರ್ ಶುರು ಆಗುತ್ತೆ.
2.5 ತಿಂಗಳಿಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಕಾಯಿ ಬರೋದಕ್ಕೆ
ಸರ್ 45 ದಿವಸಕ್ಕೆ ಕಾಯಿ ಮತ್ತು ಫ್ಲವರ್ ಶುರುವಾದರೆ 10 45 ದಿವಸ 50 ದಿವಸಕ್ಕೆ ಕಾಯಿ ಕಾಯಿ ಚಾಟ್ನಿ ಮಾಡ್ಬೋದು, ಕುಯ್ಬೋದು
ಅಂದರೆ ಹತ್ತತ್ರ ನಿಮ್ಮ ಪ್ರಕಾರ 4.5 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ,
ಸರ್. ಕರೆಕ್ಟ್ 6 ತಿಂಗಳು 7 ತಿಂಗಳಿಗೆ ನಾವು ಕಾಯಿ ಕುಯ್ಯೋಕೆ ಶುರು ಮಾಡಿರ್ತೀವಿ, ಸ್ಟಾರ್ಟ್ ಮಾಡುತ್ತೆ.
ಕುಯ್ಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ?
ಹ್ಞೂ
ಓಕೆ, ಅದು 4.5 ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ, 7ನೇ ತಿಂಗಳು ಕುಯ್ಯೋಕ್ಕೆ ಹಾಂ ಶುರುವಾಗುತ್ತೆ.
6 ತಿಂಗಳಿಂದ 6-6 ತಿಂಗಳಿಂದ ಶುರು ಆಗ್ಬಿಡುತ್ತೆ ಕುಯ್ಯೋದು.
ಸೊ ಇದರಲ್ಲಿ ನೀವೇನಾದ್ರು ಇನ್ನು ಚಿಕ್ಕದು ಎಳೆ ಗಿಡದಲ್ಲೇನೋ ಹೂವುಗಳು ಬಂದರೆ ನೀವು ತೆಗಿಯೋದು ಆ ಥರ ಏನು ಮಾಡಲ್ಲ?
ಇನ್ನು ಅದು ಹೇಳಿ ಸರ್, ಚಾಟ್ನಿ ಮಾಡಿ ಮುಗಿದ ಮೇಲೆ ಇನ್ನೇನು ಮಾಡಲ್ಲ, ಅದಕ್ಕೆ ಮಾಡಲ್ಲ, ಇನ್ನೇನು ಡಿಸ್ಟರ್ಬ್ ಮಾಡಲ್ಲ ಅದಕ್ಕೆ.
ಮಾಡಲ್ಲ. ಹಾಂ ಹಾಂ ಓಕೆ. ನಿಮ್ಮದು ಇಲ್ಲಿ ಬೋರಿನ ನೀರಲ್ಲ ಸರ್ ಪೂರ್ತಿ?
ಹಾಂ ಸರ್, ಎಲ್ಲ ಬೋರಿನ ನೀರೇ ಸರ್.
ಹ್ಞೂ ಸರ್, ಮತ್ತೆ ಇನ್ನೊಂದು, ನೀವು ಈ ಥರ ಕಟ್ ಮಾಡಿದ್ರಲ್ಲ ಬ್ರಷ್ ಕಟ್ರಲ್ಲಿ, ಇದು ಎಷ್ಟು ದಿನಕ್ಕೆ ಒಂದ್ಸತಿ ನೀವು ಈ ಥರ ಮಾಡ್ತೀರಾ,
ಇದು ಹೇಳಿಲ್ವಾ? ಹ್ಞೂ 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 ಸರ್, ಇದು 1ರಿಂದ 1.5 ತಿಂಗಳಿಗೆ ನಾವು ಮತ್ತೆ ಹೊಡಿತಾ ಇರ್ತೀವಿ, ಬ್ರಷ್ ಮಾಡ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಕಟ್ ಮಾಡ್ತೀರಾ?
ಬನ್ನಿ, ಮುಂದೆ ತೋರಿಸ್ತೀನಿ.
ಓ, ಆ ಕಡೆ ಇನ್ನೂ. ಹಾಂ
ಅಲ್ಲಿ ನೋಡಿ, ಇದು ಜಸ್ಟ್ ನೋಡಿ ಸರ್, ಅಲ್ಲಿ ನೋಡಿ ಎಷ್ಟು ಎಷ್ಟು ಬಿದ್ದಿದೆ ನೋಡಿ.
ಹಾಂ ಹೌದು
ಒಂದೇ ತ ನೋಡಿ ಎಷ್ಟು ಬಿದ್ದಿದೆ, ಒಂದೇ ತ ನೋಡಿ ಎಷ್ಟು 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 ಎಷ್ಟೇ ನೋಡಿ ಸರ್.
ಹೌದು
ನೀವು ಮುಟ್ಟೆ ನೋಡಿ, ಕಾಲಿಡಿ ಸರ್, ಹೆಂಗಿದೆ ನೋಡಿ.
ಹೌದು, ಸ್ಪಾಂಜ್ ಥರ ಇದೆ ಸರ್ ನಿಜವಾಗ್ಲು.
ಹಾಂ, ಭೂಮಿ ಹಿಂಗಿರ್ಬೇಕು ಸರ್, ಭೂಮಿ ಹಿಂಗಿದ್ರೆ ಉಸಿರಾಡ್ಬೇಕು, ಗಾಳಿ ಆಡ್ಬೇಕು ಭೂಮಿನೇ.
ಹ್ಞೂ ಹೌದು. ಇಲ್ಲ, ನಿಮ್ಮ ಈ ನುಗ್ಗೆ ಗಿಡ ಹಿಂಗೆ ಎದ್ದಿರೋದು ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ, ಭೂಮಿ ತುಂಬಾನೇ ಚೆನ್ನಾಗಿದೆ ಅಂತ.
ಈಗೆಲ್ಲ ಸರ್ ಟ್ಯಾಕ್ ಸರ್. ಇದು ಭೂಮಿ ಏನಾಗಿದೆ, ಮೊದಲು ಗದ್ದೆ ಮಾಡಿ ಜಳು ಬಿದ್ದೋಗಿ ಭೂಮಿಲಿ ಏನು ಬೆಳೆಯಲ್ಲ ಅನ್ನೋ ಮಟ್ಟಿಗೆ ಆಗಿತ್ತು.
ಹಾಂ ಹಾಂ
ಈಗ ಸರ್, ಈಗ ಒಂದು ವರ್ಷದಿಂದ ನಾವು ಇದನ್ನು ಈ ಭೂಮಿನ ಝೀರೋ ಕಲ್ಟಿವೇಷನ್ ಮಾಡೋದ್ರಿಂದ ಈ ಭೂಮಿ ಈಗ ಫಲವತ್ತತೆ ಆಗ್ತಾ ಇದೆ.
ಹ್ಞೂ ಹೌದು, ಹ್ಞೂ ತಗೊಳತ್ತೆ.
ಇನ್ನೂ ಒಂದು ಸರಿ ಆಗಲ್ಲ, ಇನ್ನೊಂದು ಒಂದು ವರ್ಷ ಟೈಮ್ ತಾಣುತ್ತೆ ಇದು.
ಹೌದು ಸರ್, ತುಂಬ ಜನದ ತಲೆಯಲ್ಲಿ ಏನಿದೆ ಗೊತ್ತಾ ಸರ್, ಈ ಅಡಿಕೆ ಹಾಕ್ಬಿಟ್ರೆ ನೋಡಿ ಸುತ್ತ ಇಲ್ಲಿ ಕಳೆ ಇರಬಾರ್ದು, ಕಳೆ ತೆಗಿಬೇಕು, ಈ ಥರದ್ದೆಲ್ಲ ಒಂದಷ್ಟು ಭ್ರಮೆ ಇದೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಭ್ರಮೆ ಅಂತ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ.
ಅಲ್ಲ ಸತ್ಯ, ಅದು ಸತ್ಯ
ಇದು ಯಾರಿಗೂ ಆ ರಿಯಾಲಿಟಿ ಯಾರಿಗೂ ಅರ್ಥನೇ ಆಗಿಲ್ಲ ಸರ್.
ನೋಡಿ ಸರ್. ಈಗ ಇದು ನಾವು ಚಾಟ್ನಿ ಮಾಡ್ಬೇಕಾದ್ರೆ ನೋಡಿ ಸರ್, ಚಾಟ್ನಿ ಮಾಡ್ಬೇಕಾದ್ರೆ ಕುರಿ ಗೊಬ್ಬರ ಕೊಟ್ಟಿದ್ದು ಅಷ್ಟೇ
ಹ್ಞೂ ನಿಜವಾಗ್ಲೂ ಕಾಲಿಡೋಕ್ಕೂ ಭಯ ಆಗುತ್ತೆ, ಬಟ್ ಇದೇ ಥರ ಇರಬೇಕು ಸರ್ ಆ್ಯಕ್ಚುಲಿ. ಭೂಮಿ ಪೂರ್ತಿ ಕಳೆ.
ಸರ್. ಇದು ಸರ್, ಅದು ಈಗ ಇವಾಗ ಈ ಜಮೀನ ಈಗ ನುಗ್ಗೆ ಇಟ್ಟು ಇದನ್ನು ಝೀರೋ ಕೊಟೇಶನ್ ಮಾಡಿರೋದು.
ಹ್ಞೂ
ನಿಮ್ಗೆ ಇನ್ನೊಂದು ನಮ್ಮದು ಇನ್ನು ಅಲ್ಲೂ ನುಗ್ಗೆ ಮಾಡಿದ್ದೀವಿ.
ಹೌದು.
ಆ ನುಗ್ಗೆದೊಂದು ನಿಮಗೆ ಜಾಗ ತೋರಿಸ್ತೀನಿ.
ಹ್ಞೂ
ಅದು 3 ತಿಂಗಳು ನುಗ್ಗೆ, ಇದಕ್ಕಿಂತ ಒಂದು ತಿಂಗಳು ಮುಂಚೆ ನಾವು ನುಗ್ಗೆ ಹಾಕಿರೋದು.
ಓಕೆ. ಹಾಂ
ಹಾಂ, ಅಡಿಕೆ ಒಳಗೆ ಹಾಕಿರೋದ್ರೆ ಅದನ್ನು ತೋರಿಸ್ತೀನಿ ಸರ್.
ಹ್ಞೂ ಹ್ಞೂ
ಅದು ಯಾಗಿದೆ, ಅದು ಝೀರೋ ಕಲ್ಟಿವೇಷನ್ನೇ ಅದೇ ಆಗಿದೆ ಅಡಿಕೆ ನೋಡಿ. ಇದು ತುಂಬ ನಮಗೆ ಈ ನೆಲನ ರೆಡಿ ಮಾಡೋಕ್ಕೆ ನಮಗೆ ಇದ್ರಾಗ ಏನೋ ಬರುತ್ತೆ ಅಡಿಕೆ ಅನ್ನೋ ಮಟ್ಟಕ್ಕೆ ನಮ್ಮದು ಸರ್. ಗದ್ದೆ ಮಾಡಿದ ಜಾಗ ಎಲ್ಲದೂ ಅಷ್ಟೇ, ಗದ್ದೆ ಮಾಡಿದ ಜಾಗದಲ್ಲಿ ಏನು ಬೆಳೆಯಲ್ಲ, ಆ ಮಟ್ಟಕ್ಕೆ ಆಗ್ಬಿಡುತ್ತೆ.
ಹೌದು. ಅದರಲ್ಲೂ ನೀವು ಇಷ್ಟು ಚೆನ್ನಾಗಿ ನುಗ್ಗೆ ಬೆಳೆದಿದ್ದೀರ, ಅದು ಗ್ರೇಟ್ ಸರ್.
ಅದೇ ಸರ್, ಇನ್ನೂ ಬೆಳೆದಿದೆ, ಇನ್ನೂ ಇದಕ್ಕೆ ಪೋಷಣೆ ಮಾಡಬೇಕು.
ಹಾಂ,
ಗೊಬ್ಬರ ಕೊಟ್ಟಿಲ್ಲ, ಸ್ಟಾರ್ಟಿಂಗ್ ಕೊಟ್ಟರೆ ಗೊಬ್ಬರ ಬಿಟ್ಟರೆ ಸರ್ ಸರ್ ಇದಕ್ಕೆ ಕುರಿ ಸ್ಟಾರ್ಟಿಂಗ್ ಇಡ್ಬೇಕಾ, ಕುರಿ ಗೊಬ್ಬರ ಬಿಟ್ಟರೆ ಏನು ಸರ್ ನೋಡಿ ಏನು ಕೊಟ್ಟಿಲ್ಲ ಸರ್ ಕುರಿ ಸ್ಟಾರ್ಟಿಂಗು.
ನೀವು ಏನೇನು ಕೊಟ್ಟಿದ್ದೀರಾ ಸರ್ ಗೊಬ್ಬರ ಇದಕ್ಕೆ? ಹ್ಞೂ ಕುರಿ ಗೊಬ್ಬರ ಬಿಟ್ರೆ? ಹ್ಞೂ
ಅದು ಎಷ್ಟು ಸಹ ಕೊಟ್ಟಿರೋದು, 2 ಭಕ್ಷ ಕೊಟ್ಟಿದ್ದು ಅಷ್ಟೇ.
2 ಬಕ್ಸೆ.
ಇವಾಗ ನಾವೀಗ ಇದಕ್ಕೆ ನಾನೀಗ ಮತ್ತೆ ನಾನೀಗ ಇದನ್ನು ಕೊಡ್ತೀನಿ ಸರ್, ಕೊಟ್ಟಿಗೆ ಗೊಬ್ಬರ ಕೊಡ್ತೀನಿ.
ಹ್ಞೂ ಹ್ಞೂ ಕೊಟ್ಟಿಗೆ ಗೊಬ್ಬರ ಕೊಡ್ತೀರಾ?
ಹಾಂ, ಮತ್ತೆ ಕೊಟ್ಟಿಗೆ ಗೊಬ್ಬರ ಕೊಡ್ತೀನಿ ಸರ್.
ಎಷ್ಟು ದಿನಕ್ಕೆ ಒಂದು ಸತಿ ಕೊಡ್ತೀರಾ ಸರ್ ಕೊಟ್ಟಿಗೆ ಗೊಬ್ಬರ?
ವರ್ಷದಲ್ಲಿ 1-2 ಬಾರಿ ಕೊಟ್ಟರೆ ಸಾಕು, ಎರಡು ಬಾರಿ ಸರ್.
ಒಂದರಿಲ್ಲ 2 ಬಾರಿ ಕೊಡ್ತೀರಾ?
ಒಂದು ಇದು ಬರುತ್ತಲ್ಲ, ಒಂದು ಮಂಕ್ರಿ ಅಂತೀವಿ, ಒಂದು ಟಬ್ಬು ಅಂತಿರಲ್ಲ, ಒಂದು 10 kg 15 kg ಅಷ್ಟು ಒಂದು ಸರಿ ಕೊಟ್ಬಿಟ್ರೆ, ಕೊಟ್ಟು ಸಗಣಿ ಗೊಬ್ಬರ ಕೊಟ್ಬಿಟ್ರೆ
ಹೌದು,
ಸಣ್ಣ ಬಾಣಲಿ.
ಸಾಕು.
ಸಣ್ಣ ಬಾಂಡ್ಲಿ.
ಹ್ಞೂ
ಓಕೆ,
ಆದಷ್ಟು ಸಹ ಸಗಣಿ ಕೊಡಬೇಕು, ಕೆಮಿಕಲ್ ಯಾವುದು ಹಾಕ್ಬಾರ್ದು ಹಾಕ್ಬಾರ್ದು ಸರ್.
ಹಾಕ್ಬಾರ್ದು. ಹೌದು, ಖಂಡಿತ ಸರ್.
ಬೇಕೆ
ಅಲ್ಲ, ಇನ್ನೊಂದು ಹೇಳ ಸರ್, ನೀವು ಕೆಮಿಕಲ್ ಹಾಕಿದ್ರೆ ನಾನು ಬರ್ತಾನೆ ಇರಲಿಲ್ಲ ಇಲ್ಲಿ.
<laughs> ಹಾಕ್ಬೇಡಿ, ಕೆಮಿಕಲ್ ಹಾಕೋದು ಬೇಡ, ನಾವು ತಿನ್ನೋದು ಬೇಡ, ತಿನ್ಸೋದು ಬೇಡ, ಬೇಡ,
ತಿನ್ಸೋದು ಬೇಡ. ಕರೆಕ್ಟ್ ಸರ್. ಅದು ನಾವು ಬದುಕಬೇಕು, ಬೇರೆಯವ್ರನ್ನೂ ಬದುಕಿಸ್ಬೇಕು, ಭೂಮಿನೂ ಬದುಕಿಸ್ಬೇಕು ಸರ್.
ಬದುಕ್ಬೇಕು
ನಮ್ಮ ಮುಂದಿನ ಮಕ್ಳಿಗೆ ಗಿಫ್ಟ್ ಅಂತ ನಾವೇನ ಕೊಟ್ಟರೆ ಇದೊಂದು ಕೆಮಿಕಲ್ ಫ್ರೀ ಭೂಮಿ ಅಷ್ಟೇ ಸರ್ ಕೊಡೋಕ್ಕಾಗೋದು.
ಸರ್. ಅದೇ ಹೇಳಿವ ಸರ್, ಗದ್ದೆ ಮಾಡೋಕ್ಕಾರೆ ಯಾರು ಸರ್ ದನಿ ಗೊಬ್ಬರ ಹಾಕಿ ಬೆಳೆದಿಲ್ಲ, ಎಲ್ಲ ಕೆಮಿಕಲ್ ಹಾಕಿ ಬೆಳೆದಿರೋದೆ.
ಇಲ್ಲ. ಹೌದು.
ಈ ಭೂಮಿ ಸರ್ ಹೇಳ್ವ ಬಂಜು ಭೂಮಿ ಆಗುತ್ತೆ, ಆ ಥರ ಆಗಿತ್ತು ಭೂಮಿ.
ಹ್ಞೂ, ಹೌದು, ಅದೇ ಗೊತ್ತಾಗ್ತಾದೆ.
ಸತ್ಯ ಹೇಳ್ತೀನಿ ಸರ್, ಇದು ಹೆಂಗೆ ಅಂದ್ರೆ ಹೇಳ್ಬಾರ್ದು ಸರ್ ಇದನ್ನ. ಏನೋ ಸರ್, ಇದಕ್ಕೆ ಮುಂಚೆ ಟೊಮೊಟೊ ಹಾಕಿದ್ವು ಸರ್.
ಹ್ಞೂ,
ಟೊಮೊಟೊ ಸರ್ ನೀವು ಹೇಳಬಾರ್ದು ಸರ್, ನಾವು ಖರ್ಚು ಮಾಡಿದ್ದು ದುಡ್ಡಿಗೆ ನಾವು ಹೇಳ್ಕೊಂಡು ಟೊಮೊಟೊನೇ ಇಲ್ಲ, ಬರಲಿಲ್ಲ.
ಟೊಮೆಟೊನೇ ಇಲ್ಲ.
ನಾವು ಖರ್ಚು ಮಾಡಿದ ಲೆವೆಲ್ಗೆ ಬರಲೇ ಇಲ್ಲ.
ಹಾಂ,
ಆವಾಗ ಇದು ಈ ಭೂಮಿ ಬಗ್ಗೆ ನಾವು ಅದಕ್ಕೆ ನಾವು ಅವಾಗ ಇದಕ್ಕೆ ನಾವು ಸಾವಯವ ಕೃಷಿನೇ ಮಾಡಬೇಕು, ಇದನ್ನು ಝೀರೋ ಕಲ್ಟಿವೇಷನೇ ಮಾಡಬೇಕು ಅಂತೇಳಿ ಇದನ್ನು ಝೀರೋ ಕಲ್ಟಿವೇಷನ್ ಮಾಡೋದು
ಹೌದು. ಸೊ ಇವಾಗ ನೀವು ಆ ಕಡೆಯಿಂದ ಬ್ರಷ್ ಕಟ್ರಲ್ಲಿ ಹೊಡ್ಕೊಂಬರ್ತಾ, ಇದಿನ್ನು ಎಷ್ಟು ದಿವಸ ಆಗುತ್ತೆ ಸರ್ ನಿಮ್ಗೆ ಹೊಡಿಯೋಕ್ಕೆ?
ಸರ್. ಇವತ್ತು ಮುಗಿಸ್ಬಿಡ್ತೀವಿ ಇವತ್ತು ಸರ್.
ಇದು ಹಾಂ,
ನಮ್ಮದು 3-4 ಮಿಷಿನ್ ಇದೆ, ಯಾಕೆಂದ್ರೆ ನಮ್ಮ ಜಮೀನು ಪೂರ್ತಿ ಸಹ ಎಲ್ಲ ನಾವು ಇದೇ ಕೆಲಸ.
ಇದೇ ಕೆಲಸ.
ಇಲ್ಲಿ ಮುಗಿದ್ರೆ ಇನ್ನೊಂದೆಲ್ಲ ಬ್ಯಾಚ್ ರೆಡಿಯಾಗಿರ್ತೀವಿ, ಅಲ್ಲಿ ಹೊಡಿತಾ ಇರ್ತೀವಿ, ಅಲ್ಲಿ ಮುಗಿದ್ ಇನ್ನೊಂದು ಬ್ಯಾಚ್ ಇಲ್ಲಿ ರೆಡಿ ಬರ್ತಾ ಇರ್ತೀವಿ ಸರ್.
ಇದು ಒಟ್ಟು ಎಷ್ಟು ಎಕರೆ ಇದೆ ಸರ್?
ಇದು 1.5 ಎಕರೆ.
1.5 ಎಕರೆ.
ಹಾಂ ಸರ್, ಇದು ಒಂದು 800 ಹಾಕಿದ್ದೀವಿ.
ಎಷ್ಟು ನುಗ್ಗೆ ಗಿಡ ಹಾಕಿದ್ದೀರಾ? 800 ಗಿಡ.
ಹ್ಞೂ
ಸರ್, ನೀವು ಇದರಲ್ಲಿ ನಾನು ಜನರಲಿ ಯಾರ ಹತ್ರ ಹೋದರೂ ಎಷ್ಟು ಬರುತ್ತೆ ಅಂತ ಕೇಳಲ್ಲ, ನನಗೆ ಇದೊಂಚೂರು ಕುತೂಹಲಕಾರಿ ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ.
ಹ್ಞೂ
ನೀವು ಇನ್ನೊಂದು ವರ್ಷ ಆದಮೇಲೆ ಬರೀ ನುಗ್ಗೆಯಿಂದ, ಅಡಿಕೆ ಬಗ್ಗೆ ಮಾತಾಡೋದು ಬೇಡ ಸರ್, ಬರೀ ನುಗ್ಗೆಯಿಂದ ನೀವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಸರ್ 800 ಗಿಡಕ್ಕೆ?
ಹಾಂ ಸರ್, ಅದನ್ನ ಹೇಳ್ತೀನಿ. ನಾನು ಇದನ್ನು ಹಾಕೋದಕ್ಕಿಂತ ಮುಂಚೆ ಇನ್ನೊಂದು ಜಾಗದಲ್ಲಿ ನಾವು ಅಡಿಕೆಯಲ್ಲಿ ನುಗ್ಗೆ ಮಾಡಿದ್ದೀವಿ.
ಹಾಂ,
ಅಲ್ಲಿ ಎರಡೇ ಎರಡು ಗಿಡ ತಂದು ಹಾಕಿದ್ದೆ ಭಾಗ್ಯನ, 2 ಗಿಡ ಅದು ತೋರಿಸ್ತೀನಿ ನಿಮಗೆ.
ಭಾಗ್ಯನ. ಓಕೆ,
2 ಗಿಡ ಹಾಕಿದ್ದೆ. ಆ 2 ಗಿಡ ಹಾಕಿ ಅದ್ರ ನಾನು ಫಸಲು ತಗೊಂಡು ನಾನು ಹಾಕ್ಬೋದು, ಬೆಳಿಬೋದು ಅಂತ ನಾನು ನುಗ್ಗೆ ಮಾಡಿದ್ದೀನಿ.
ನುಗ್ಗೆ ಮಾಡಿ. ಓ, ಫಸ್ಟ್ ನೀವು ಇದೆಲ್ಲ ಮಾಡೋಕ್ಕೂ ಮುಂಚೆ ನೀವು ಒಂದು ಟ್ರಯಲ್ ಮಾಡಿದ್ದೀರಾ, ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್.
ಟ್ರಯಲ್ 2 ಗಿಡ ಹಾಕಿ ಟ್ರಯಲ್ ಮಾಡಿ ಆ ಟ್ರಯಲ್ ಸಕ್ಸಸ್ ಆಗಿರೋದಕ್ಕೆ ಇವತ್ತು ಸರ್ 3000 ಗಿಡ ನುಗ್ಗೆ ಹಾಕಿದ್ದೀನಿ.
3000 ಗಿಡ ನುಗ್ಗೆ ಹಾಕಿದ್ದೀರಾ, ಒಳ್ಳೆ ಕೆಲಸ ಸರ್.
ಹ್ಞೂ
ಇಲ್ಲ, ಅದೊಂದು ಎಲ್ಲರೂ ತಲೆಯಲ್ಲಿ ಇಟ್ಕೊಬೇಕು ಸರ್. ಈಗ ನೀವು ಹಾಕಿದ್ದೀರಾ ಅಂತ ಪಕ್ಕದವ್ನು ನುಗ್ಗೆ ಹಾಕಿದ್ರೆ ಬರಲ್ಲ ಸರ್ ಅದು ಆನೆಸ್ಟ್ಲಿ. ಯಾಕೆಂದರೆ ನೀವು ಅದಕ್ಕೊಂದಷ್ಟು ಶ್ರಮ ಕೊಟ್ಟು ಟ್ರಯಲ್ ಮಾಡಿ ಎಲ್ಲ ನೀವು ಅದರ ಪಳಗಿದ ಮೇಲೆ ಮಾಡಬೇಕು ಸರ್. ಅದೊಂದು ತುಂಬ ಒಳ್ಳೆ ವಿಚಾರ ನಮ್ಮ ರೈತರಿಗೆ ನೀವು ಹೇಳಿದ್ದೀರಾ ಖಂಡಿತ.
ಸರ್ ನಮ್ಮನ್ನೇನು ಗೊತ್ತ ಊರಲ್ಲಿ ನಮ್ಮನ್ನು ಇಬ್ಬರು ಏನಂತಾರೆ ಗೊತ್ತಾ?
ಹಾಂ ಹಾಂ,
ಹಾಂ, ಇವ್ರು ಮಾಡಬಾರ್ದೆ ಎಲ್ಲ ಏನೇನೋ ಮಾಡ್ತಾ ಕಣೆ, ಇವ್ರು ಹುಚ್ಕಿಚ್ಚಿನ ತಿಕ್ಲು ಕಣೆ ಇವ್ರು. ಯಾರಾದ್ರು ಜಾಸ್ತಿ ಹೇಳಕ್ಕೆ ಹೋದ್ರೆ ಏನೋ ಮಾತಾಡ್ತಾರೆ ಸಿಕ್ಕಿರೆ, ಏ ಬಾರ ತಾಯಿ ತಿಂತಾರೆ ಹೋಗೋಣ ಸೈಡ್ಗೆ ಅಂತ ನಮ್ಮ ಕಂಡ್ರೆ ನಮ್ಮನ್ನು ಆ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು ಊರಲ್ಲಿ.
ಸರಿ ಅಂತಾರೆ. ಹೌದು
ಸರ್, ಇದು ನಾವು ನ್ಯಾಚುರಲ್ಲ ಮಾಡ್ತಾ ಇರೋದಕ್ಕೆ ಜೇನುಹುಳ ನೋಡಿ, ನಾವು ಜೇನು ಬಾಕ್ಸೇ ಇಲ್ಲ ಇಲ್ಲಿ. ಜೇನುಹುಳ ನೋಡಿ ಹೆಂಗಾರ ಆಡ್ತದೆ ಅಲ್ಲಲ್ಲಿ.
ಹೌದು, ಹಾಂ, ಅದು ಕಾಣ್ತಾ ಇದೆ. ಹೌದು, ಅಲ್ಲಿದೆ, ಕ್ಯಾಮ್ರಾ ಕಣ್ಣಲ್ಲಿ ಕಾಣ್ತಾ ಇಲ್ಲ, ಬಟ್ ಇದೆ.
ಹಾಂ, ಯಾವುದು
ಹಾಂ,
ಆಮೇಲೆ ಸರ್ ಇನ್ನೊಂದು, ಈಗ ನೆಕ್ಸ್ಟ್ ಫ್ಲವರ್ ಶುರು ಆತಲ್ಲ, ಇದಕ್ಕೆ ಜೇನು ಬರುತ್ತೆ.
ಇದಕ್ಕೆ ಜೇನು ಬಿಡುತ್ತೆ.
ಬರೋದು ಇಲ್ಲಿ ನಾವು ಬಾಕ್ಸ್ ನಾವು ಬೆನ್ಸ್ ಹಾಕೊಂಡೆ ಮಾಡ್ತಾ ಇದ್ದೀವಿ.
ಬಾಕ್ಸ್ ಇಡ್ತೀವಿ.
ಇಲ್ಲಿ ಬಾಕ್ಸ್ ಇಟ್ಟು ಇಲ್ಲಿ ಫ್ಲವರ್ ಶುರುವಾಗಿ ಇಲ್ಲಿ ಇಡ್ತೀವಿ ನಾವು ಬಾಕ್ಸ್ ಇಲ್ಲಿ ಇಡ್ತೀವಿ ಸರ್.
ಇಲ್ಲಿ ಇಡ್ತೀರಾ?
4 ಕಡೆ ನಮ್ಮದು ಜೇನ್ದಲ್ಲ ನಾವು ಬಾಕ್ಸ್ 4 ಕಡೆ ಇಟ್ಟಿದ್ದೀವಿ. ಎಲ್ಲ ಒಂದು 40 50 ಒಂದೊಂದು ಕಡೆ ಒಂದೊಂದು ಕಡೆ ಇಟ್ಟಿದ್ದೀವಿ. ಈಗ ಇಲ್ಲಿಗೂ ಶಿಫ್ಟ್ ಆಗುತ್ತೆ. ಇಲ್ಲಿ ಒಂದು 25 ಬಾಕ್ಸ್ ಇಡ್ತೀವಿ. ಈಗ ಫ್ಲವರ್ ಶುರುವಾಗಿ ಒಂದು 15 ಶುರು ಆಗ್ಬಿಡುತ್ತೆ. ಈಗ ನೀರು ನಿಲ್ಲಿಸ್ಬಿಡ್ತೀವಿ, ನೀರು ನಿಲ್ಲಿಸಿದ್ರೆ ಫ್ಲವರ್ ಶುರು ಆಗ್ಬಿಡುತ್ತೆ. ಈಗ ಇನ್ನು ಜೇನು ಇಲ್ಲೂ ಒಂದು 25 ಬಾಕ್ಸ್ ಇಡ್ತೀವಿ. ಹಾಂ ಸರ್, ನುಗ್ಗೇಲ್ ಫ್ಲೇವರೇ ಹನಿ ತೆಗಿತೀವಿ.
25 ಬಾಕ್ಸ್ ಇಡ್ತೀರಾ, ಹನಿ ತೆಗಿತೀರಾ?
ಹ್ಞೂ
ಸರ್, ಬಟ್ ನೀವು ಈ ನುಗ್ಗೆ ಸೆಲೆಕ್ಟ್ ಮಾಡಿದ ಮೇಲೆ ಓಕೆ, ನಿಮಗೆ ಸ್ಟಾರ್ಟಿಂಗಿಂದ ಏನಾದ್ರು ತೊಂದರೆಗಳಾಯ್ತು?
ಹಾಂ
ಯಾಕಂದ್ರೆ ನೀವು ಹೇಳಿದ್ರಿ ದೊಡ್ಡ ಗದ್ದೆ ಆಗಿತ್ತು ಅಂತ.
ಹ್ಞೂ
ಯಾಕಂದ್ರೆ ತುಂಬ ಜನ ಗದ್ದೆನ ಈ ಥರ ತೋಟ ಮಾಡೋಕ್ಕೆ ಭಯ ಪಡ್ತಾರೆ. ನಾನು ತುಂಬ ಕಡೆ ನೋಡಿದ್ದೀನಿ. ನಾನು ಫಸ್ಟ್ ಜಮೀನು ತೊಗೊಬೇಕಾದ್ರೆ ಒಂದಷ್ಟು ಜಾಗಗಳು ಮಾಡೋದಕ್ಕೆ ನೀವು ಯಾವ ಧೈರ್ಯದ ಮೇಲೆ ಕೈ ಹಾಕಿರಿ ಸರ್ ಈ ಗದ್ದೆನ?
ಸರ್, ನಾವು ಯಾಕೆಂದರೆ ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ನುಗ್ಗೆ ಫಸ್ಟ್ ಇದಕ್ಕೆ ಒಂದು ಮಂತು ಮುಂಚೆ ನುಗ್ಗೆ ಹಾಕಿದ್ದೀನಿ, ಅಡಿಕೆ ಮಾಡಿದ್ದೆ ಅಲ್ಲಿ ಮುಂಚೆನೇ. ಆ ಬೇಸ್ ಮೇಲೆ ನಾನು ಆ ಮೆಥಡ್ ಮೇಲೆ ನಾನಿಲ್ಲಿ ಇದನ್ನು ಪ್ರಯೋಗ ಮಾಡಲೇಬೇಕು, ಇದು ನಾನು ಝೀರೋ ಕಲ್ಟಿವೇಷನ್ ಮಾಡಿ ಸಕ್ಸಸ್ ಆಗೇ ಆಗ್ತೀನಿ ಅಂತೇಳಿ ನಾನು ಝೀರೋ ಕಲ್ಟಿವೇಷನ್ ಬಿಟ್ಟ ಮೇಲೆ ಸಕ್ಸಸ್ ಆಗ್ತಾಯಿದ್ದೀನಿ. ಇದು ಅನ್ಕೊಂಡಾಗ ನುಗ್ಗೆ ಇನ್ನೂ ಬಂದಿಲ್ಲ, ಬರುತ್ತೆ ಮುಂದೆ ವರ್ಷ ನೆಕ್ಸ್ಟ್ ಇಯರ್ಗೆ ನುಗ್ಗೆ ಚಾಟಿ ಮಾಡಿ ನೆಕ್ಸ್ಟ್ ಇಯರ್ಗೆ 100% ಅದ್ಭುತ ನುಗ್ಗೆ ಬರ್ತದೆ. ಸ್ಟಾರ್ಟಿಂಗಿನ ಸ್ವಲ್ಪ ಸ್ವಲ್ಪ ಡಲ್ಲಾಗೇ ಇತ್ತು, ಈಗ ತುಂಬ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅದೇ ಸ್ಟಾರ್ಟಿಂಗ್ ಸ್ವಲ್ಪ ನಿಮಗೆ ಜಮೀನಲ್ಲಿ ವಸ್ತಿ ಇದ್ದಿದ್ರಿಂದ
ಸರ್ ನೈಸರ್ಗಿಕ ಕೃಷಿಲಿ ಸರ್, ನೈಸರ್ಗಿಕ ಕೃಷಿ ಅಂತಂದರೆ ಝೀರೋ ಕಲ್ಟಿವೇಷನ್ ಅಂದರೆ ಒಂದೇ ಸರಿ ಯಾವುದೇ ಕಾರಣಕ್ಕೂ ಕೆಮಿಕಲ್ ಥರ ರಿಯಾಕ್ಷನ್ ಇರಲ್ಲ.
ಇರಲ್ಲ,
ಅದು ಲೇಟ್ ಇರುತ್ತೆ, ಲೇಟೆಸ್ಟಾಗಿರುತ್ತೆ, ಅದ್ಭುತವಾಗಿರುತ್ತೆ, ಲೈಫ್ ಇರುತ್ತೆ, ಲೈಫ್ ಇರುತ್ತೆ.
ಲೈಫ್ ಇರುತ್ತೆ. ಅಂದ್ರೆ ನಿಧಾನಕ್ಕೆ ಬಂದರೂ ಆಮೇಲೆ ಇದ್ರ ಇಳುವರಿ ಇದೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಈಗ ನಾನು ಸರ್ ಕೆಮಿಕಲಾಗಿ ಬೆಳೆದ್ರೆ ಇದು 7-8 ವರ್ಷ ಬರೋ ಗಿಡ ಏನೊಂದು 3 ವರ್ಷ 4 ವರ್ಷ ಬಂದದ್ದು, ಲೈಫ್ ಅಂತೂ 100% ಕಡಿಮೆ ಆಗುತ್ತೆ.
ಹೌದು, ಕಮ್ಮಿ. ಹಾಂ,
ಹೌದು ಸರ್. ಇದನ್ನು ಸರ್ ನಾವು ಯಾವ ಇದೆ ನುಗ್ಗೆ ಅಂದರೆ ಬಾಳೆ ಸರ್, ಒಂದು ಬಾಳೆ ಮಾಡ್ತೀವಿ ಅಂದರೆ ಬಾಳೆ ಗೊನೆ ಹೊಡೆದ್ರೆ ಗೊನೆ ಹೊಡೆದೇ ಹೊಡೆಯುತ್ತೆ.
ಹೌದು,
ಆ ಹೊಡೆದಾಗ ಬಲ್ದ ಮೇಲೆ ಕಾಯಿ ಹೊಡೆದು ಹೋಗುತ್ತೆ, ಇಲ್ಲ ಅಷ್ಟರೊಳಗೆ ಮಾರ್ಕೆಟಿನ ಕಡ್ದು ಹಾಕಲೇಬೇಕು.
ಹಾಕ್ಲೇಬೇಕು. ಹೌದು.
ಬಾಳೆ ಒಂದು ಕ್ರಾಪ್ ತೆಗೆದ್ರೆ ಇನ್ನು ಅಷ್ಟು ಇನ್ನು ತಿರ್ಗಿ ಮತ್ತೆ ಕ್ರಾಪೇ ಸಿಗೋಲ್ಲ, ಕಂಟಿನ್ಯೂಸ್ 8-9 ತಿಂಗಳಿನ ಕ್ರಾಪೇ ಸಿಗೋಲ್ಲ. ಇದು ನುಗ್ಗೆ ಅನ್ಸ ವರ್ಷವೆಲ್ಲ ಬಿಡುತ್ತೆ, ಇದು ಭಾಗ್ಯ ವರ್ಷ ಎಲ್ಲ ಬಿಡುತ್ತೆ
ವರ್ಷ ಎಲ್ಲ ಎಷ್ಟು ಅದರಲ್ಲಿ ಎಷ್ಟೋ 3 ತಿಂಗಳು ಮಧ್ಯೆ ಬಿಡಲ್ಲ ಅಂತ ಹೇಳ್ತಾರಲ್ಲ.
ಸರ್. ಇಲ್ಲ ವರ್ಷವೆಲ್ಲ ಬಿಡುತ್ತೆ, ವರ್ಷವೆಲ್ಲ ಫ್ಲವರಿಂಗ್ ಇರುತ್ತೆ.
ಹಾಂ ಹಾಂ.
ಆದರೆ ಏನಂದರೆ ಕೋಲ್ಡ್ ಟೆಂಪ್ರೇಚರ್ ಕಡಿಮೆ ಆದರೆ ಫ್ಲವರ್ ಉದುರುತ್ತೆ ಅಷ್ಟೆ.
ಓ, ಸೊ ಅಂದರೆ ಬಿಸಿಲು ಹೆಚ್ಚಾಗಿದ್ರೆ ಇದರದ್ದು ಇಳುವರಿ ಚೆನ್ನಾಗಿರುತ್ತೆ.
ಇದ್ರ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಅಷ್ಟು ಬಿಟ್ಟರೆ ಈ ನುಗ್ಗೆ ಅನ್ಸಲ್ಲ ನಾವು ಈಗ ರೈಟ್ ಇತ್ತಾ ಫ್ಲವರಿಂಗ್ ಬಿಟ್ಕೊಳ್ಳೋಣ, ನುಗ್ಗೆ ಕಾಯಿ ಕುಯ್ಯೋಣ.
ಹಾಂ. ಹ್ಞೂ ಹ್ಞೂ
ರೈಟ್ ಇಲ್ವಾ ಚಾಟ್ನಿ ಮಾಡೋಣ ಆ ಟೈಮಲ್ಲಿ.
ಸರ್, ನಮ್ಮ ರೈತರುಗಳು ಇನ್ನೂ ಬದಲಾವಣೆ ಬರಬೇಕು ಅಂದರೆ ಏನು ಉದ್ದೇಶ ಅಂದರೆ, ನಮ್ಮ ತೆಂಗು ಕೊಬ್ಬರಿ ರೈಟ್ ಇಲ್ಲ. ಆ ಉದ್ದೇಶದಲ್ಲಿ ಈ ವರ್ಷದಲ್ಲಿ ಮೊದಲನೇ ಬೆಳೆ ಅಂತ ನಾವು ಬಂದಾಗ ನುಗ್ಗೆ ಬೆಳೆ ಮತ್ತು ಜೇನು ಕೃಷಿ.
ಹ್ಞೂ
ಬರೀ ತೆಂಗನ್ನ ನೆಚ್ಕೊಂಡು ಜೀವನ ಮಾಡೋಕ್ಕಾಗಲ್ಲ ರೈತ.
ಹೌದು.
ಪಕ್ಕದಲ್ಲಿ ಒಂದು ಎಷ್ಟೋ ಒಂದು 2-3 ಬೆಳೆಗಳು ಈ ವರ್ಷಕ್ಕೆ ತೆಂಗಿದೆ, ಅಡಿಕೆ ಇದೆ, ನನಗೆ ಜೇನಿದೆ, ನುಗ್ಗೆ ಇದೆ, ಮತ್ತು ಮುಂದಿನ ವರ್ಷ ಇನ್ನೊಂದೆರಡು ಜೋಡಿಸ್ಕೊಳ್ಳೋದು.
ಹ್ಞೂ ಹ್ಞೂ.
ಒಂದೇ ಒಂದೇ ಬಾರಿ ಮಾಡೋಕೆ ಹೋದರೆ ಅಮೌಂಟ್ಗಳಿಲ್ಲ, ತುಂಬ ಬರಗಾಲ ಇದೆ ಪರಿಸ್ಥಿತಿ.
ಸರ್, ನೀವು ಹಸು ಏನೋ ಸಾಕಿದ್ದೀರಾ?
ಒಂದು ಒಂದು ಮಲೆನಾಡು
ಸಾ ಇದೆ ಹಸು ಇದೆ. ಮೊನ್ನೆ ನಿನ್ನೆ ಎಷ್ಟು ಇನ್ನೊಂದು ನಮ್ಮದು ಅಲ್ಲಿ ಒಂದು ಸಮಗ್ರ ಕೃಷಿನೇ ಮಾಡಿದ್ವಿ, ಹಸುವಿನ ಎಲ್ಲ ಇದೆ.
ಹ್ಞೂ.
ನೀವು ಅದನ್ನು ತೋರಿಸ್ತೀನಿ ಬನ್ನಿ.
ಆಯ್ತು ಸರ್.
ಇದೊಂದು ಜಾಗ ಇದು. ಇದು ಸುಮ್ಮನೆ ಯಾಕೆಂದರೆ ಸರ್ ಇದು ಬಿಗಿನಿಂಗ್ ಏನಂದರೆ ಸ್ಟಾರ್ಟಿಂಗ್ ಅಡಿಕೆ ಮಾಡಿದಾಗ ಈ ರೀತಿ ಮಾಡ್ಬೋದು ಅಂತ ಒಂದು ಚಿಕ್ಕ ತೋರಿಸ್ತೀನಿ.
ಓಕೆ, ನೀವು
ಇನ್ನು ಸ್ವಲ್ಪ ದೊಡ್ಡದ ಮಟ್ಟಿಗೆ ಮಾಡೋದಿದೆ, ಅದನ್ನು ತೋರಿಸ್ತೀನಿ.
ಮಾಡಿ ಸರ್, ನೀವು ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈ ಥರ ಮಾಡ್ಬೋದಾ?
ಸರ್.
ಈ ನುಗ್ಗೆ ಅಡಿಕೆಯಲ್ಲಿ ಮಾಡ್ಬೋದು? ಯಾಕೆ ತುಂಬ ಜನ ಅಡಿಕೆ ಜೊತೆ ಇಲ್ಲ ಬಾಳೆ ಹಾಕ್ತಾರೆ, ಬಾಳೆ ಮುಗ್ದೋಯ್ದ ತಕ್ಷಣ ಅಷ್ಟೇ, ಇನ್ನೇನು ಹಾಕಲ್ಲ, ಬರೀ ಅದೊಂದು ಅಡಿಕೆ ತೋಟ ಅಲ್ಲಿದೆ ನೋಡಿ ನಿಮ್ದು ಮುಂದೆ, ಅದೇ ಥರ ಬರೀ ಒಂದು ಅಡಿಕೆ ತೋಟ ಆಗ್ಬಿಡುತ್ತೆ. ಬಟ್ ಇದೊಂದು ಹೊಸ ಕಾನ್ಸೆಪ್ಟು.
ಹೌದು ಸತ್ಯ
ಸೊ ನೀವೇನು ಹೇಳ್ತೀರಾ, ಈ ಥರ ಮಾಡಬಹುದಾ?
ಇದ್ರ ಲೈಫ್ ಇದೆಯಾ?
ಸರ್ ಹೇಳಿದ್ರು ನಿಮಗೆ, ಬಾಳೆ ಒಂದು 13 ತಿಂಗಳು ಗೊನೆ ಹೊಡೆದು ಕಟಾವು ಬಂದರೆ ಮುಗೀತು ಅದನ್ನು. ತಿರ್ಗ ಮತ್ತೆ ಇನ್ನೊಂದು ಎರಡನೇದು ಮರಿ ಹೊಡೆದು ತಿರ್ಗ ಹೊಡೆದು ಟೈಮ್ ತಾಣುತ್ತೆ. ಇದು ಹಂಗಲ್ಲ ಸರ್, ವರ್ಷ ಪೂರ್ತಿ ಬಿಡುತ್ತಲ್ಲ, ಹೂವಾಗುತ್ತಲ್ಲ, ವರ್ಷ ಪೂರ್ತಿ ನೀವು ಹೇಳುವಾಗ ಬರ್ತಾ ಇರುತ್ತಲ್ಲ ಸರ್.
ಹ್ಞೂ
ಈಗ ನೀವು ಅಡಿಕೆ ಬಿಡುವ ಅದ್ರ ಪಾಡಿಗೆ ಅಡಿಕೆ ಬೆಳೆಯುತ್ತೆ, ಇದ್ರ ಪಾಡಿಗೆ ಇದು ನಮ್ಗೆ ಬರ್ತಾ ಇರುತ್ತಲ್ಲ ಮನುಷ್ಯಗೆ. ನೋಡಿ ಸರ್, ಅಡಿಕೆ ಫಸ್ಲು ಬರೋಕೆ 5-6 ವರ್ಷ ಬೇಕಾ?
ಹೌದು
ಇದು ಸರ್ ಈಗ ಬಂದು 6 ತಿಂಗಳಿಗೆ ಬರೋ ಶುರುವಾಗುತ್ತಲ್ಲ ರೈತಂಗೆ, ಅವ್ನಿಗೆ ಆದಾಯ ಕೊಡ್ತಿರುತ್ತಲ್ಲ, ಯಾಕೆ ಮಾಡಬಾರ್ದು ಸರ್?
ಹೌದು, ಖಂಡಿತ.
ಇದು ಸರ್ 30 ರೂಪಾಯಿ ಕೆಜಿ ಲಾಸ್ ಇಲ್ಲ ಸರ್. ಮೊದಲನೇ ವರ್ಷನೇ ಗಿಡ 10ರಿಂದ 15 ಕೆಜಿ ಬಿಡುತ್ತೆ
ಹ್ಞೂ
ಸರ್. 30 ರೂಪಾಯಿ ಎಷ್ಟಾಯಿತು 15 ಕೆಜಿಗೆ? 10 ಕೆಜಿಗೆ ಸರ್ 300 ಅಲ್ಲಿಗೆ 450 ರೂಪಾಯಿ ದುಡ್ಡು ಸರ್.
450 ರೂಪಾಯಿ.
500 ರೂಪಾಯಿ ಹಾಕಿ ಒಂದು ಗಿಡಕ್ಕೆ 500 ರೂಪಾಯಿ ದುಡ್ಡು ಸಿಗುತ್ತೆ. ಮೊದಲನೇ ವರ್ಷ 500 ರೂಪಾಯಿ ಸಿಗುತ್ತೆ.
ಒಂದು
ಹೌದು ಸರ್, 800 ಗಿಡ ಹಾಕಿದೆ, 8 40, 4 ಲಕ್ಷ ರೂಪಾಯಿ ಅಡಿಕೆ ಸಿಗ್ತಾ ಸರ್ ಈಗ ಹೇಳ್ತೀನಿ ನನಗೆ.
ಖಂಡಿತ ಇಲ್ಲ.
ಆಯಿತು, ಎರಡನೇ ವರ್ಷ ಸರ್ 30ರಿಂದ 40 ಕೆಜಿ ಬಿಡುತ್ತೆ ಇದು.
ಓಕೆ,
30ರಿಂದ 40 ಕೆಜಿ 30 ರೂಪಾಯಿಗೆ ಸರ್, 30 ರೂಪಾಯಿ 50 ರೂಪಾಯಿ ಕಮ್ಮಿ ಅರೇ ಅವು ನುಗ್ಗೆಕಾಯಿ ಆಗೋದೇ ಇಲ್ಲ.
ಆಗೋದೇ ಇಲ್ಲ. ಹೌದು, ನೀವು 30 ಇಟ್ಕೊಳ್ಳೋಣ,
50 ರೂಪಾಯಿ 30 ಇಟ್ಕೊಳ್ಳಿ ಸರ್, ರೈತಂಗೆ ಬೇಡ ಸರ್, 30 ರೂಪಾಯಿ ಇಟ್ಕೊಳ್ಳಿ ಸರ್. 30 ಕೆಜಿ 30 ಕೆಜಿ ನೆಕ್ಸ್ಟ್ ಎರಡನೇ ವರ್ಷ 30 ಕೆಜಿ ಅಂತ ಅಷ್ಟೇ ಸರ್. 30 ರೂಪಾಯಿ 900 ರೂಪಾಯಿ ಗಿಡಕ್ಕೆ 900 ರೂಪಾಯಿ. ಅಲ್ಲಿ 800 ಸರ್, 8 ಗಿಡಕ್ಕೆ 7 ಲಕ್ಷ ರೂಪಾಯಿ, 7 7 7 7 ಚಿಲ್ಲರೆ 7 ದುಡ್ಡು ಅದು 7 ಲಕ್ಷನ ಹಾಕೊಳ್ಳಿ, ಬೇರೆ 6 ಲಕ್ಷ ಹಾಕೊಳ್ಳಿ ಸರ್. ಏನು ಸರ್ ಇದಕ್ಕೆ ನಾವೇನು ಕೊಡ್ತೀವಿ? ವರ್ಷಕ್ಕೆ ಒಂದು ಸರಿ 2 ಸರಿ ಗೊಬ್ಬರ ಕೊಡ್ತೀವಿ. ಏನು ಅದು ನೀರು ಕಡಿಮೆ ಕೇಳುತ್ತೆ, ಅದು ನೀರು ಬಿಡ್ತೀವಿ, ಅದ್ರ ಪಾಡಿಗೆ ಇರುತ್ತೆ. ನಮ್ಮ ನುಗ್ಗೆಕಾಯಿ ಕುಯ್ಕೊಂಡು ಹೋಗ್ತೀವಿ, ಮಾರ್ಕೆಟ್ಗೆ ಹೋಗ್ತೀವಿ ತಾಣಿ ಸರ್. ಡೈಲಿ ATM ಇದ್ದಂಗೆ ಇದು, ATM ಥರ ಇದು.
ATM ಥರ ಬಾ, ಡ್ರಾ ಮಾಡ್ಕೊ ಹೋಗು.
ಹ್ಞೂ ಬಾ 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 ಇಲ್ಲಿದ್ದೀನಿ ತಗೋ ಕುಯ್ಕೋ ಹೋಗು ತಗೊಂಡು ಹೋಗು, ಮಜಾ ಮಾಡಿ ರೈತಂಗೆ ಮಜಾ ಮಾಡಿ ಚೆನ್ನಾಗಿರಪ್ಪ ಅಂತ ಹೇಳೋದು ನುಗ್ಗೆ. ಇದು ಒಂದು ನುಗ್ಗಿ ಅದಕ್ಕೆ.
ನುಗ್ಗೆ ಒಂದೇ, ಕಮ್ಮಿ ನೀರಲ್ಲಿ.
ಯಾಕೆಂದರೆ ಸರ್ ಟೊಮೊಟೊನೂ ಅಷ್ಟೇ, ತರಕಾರಿ ಯಾವುದೇ ಬೆಳೀಲಿ 3 ತಿಂಗಳು ಕ್ರಾಪು ಸರ್ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದರೆ ಕ್ರಾಪ್ ಅಂದರೆ ರೈತಂಗೆ ಯಾವತ್ತೂ ರೈಟ್ ಒಂದು ಸಿಗುತ್ತೆ. ಈ ರೈಟ್ ಜಾಸ್ತಿ ಅಂತ ಹಾಕೋದು, ಜಾಸ್ತಿ ಆದಂತ ಹಾಕೋದು, ಕಡಿಮೆ ಆಯ್ತು ಅಂತ ಲಾಸ್ ಆತದ ಮನೆ ಕೇಳೋದು. ಈಗ ಬೇಡ ಸರ್, ಇದು ಕಡಿಮೆ ಏನು ಖರ್ಚಿಲ್ವ ಸರ್? ಔಷಧಿ ಇಲ್ಲ, ಏನು ಕೇಳಲ್ಲ ಸರ್, ಏನಿಲ್ಲ ಸರ್. ನನ್ನ ನ್ಯಾಚುರಲ್ ಬೆಳೆದ್ಬಿಟ್ರೆ ರೋಗ ಕಮ್ಮಿ, ಏನೂ ಇರಲ್ಲ. ಕೆಮಿಕಲ್ ಹಾಕ್ತಿದ್ರೆ ರೋಗನೂ ಕಮ್ಮಿ, ರೋಗನೂ ಬರಲ್ಲ
ಒಂದು ಬಾರಿನೂ ಔಷಧಿ ಹೊಡೆದಿಲ್ಲ.
ಸರ್. ನಾವು ಯಾವ್ದು ಔಷಧಿ ಹೊಡೆದಿಲ್ಲ
ಹೌದು
ಸರ್. ನಂದೇನು ಗೊತ್ತಾ ವಿಶೇಷತೆ, ಈ ನುಗ್ಗೆ ನೋಡಿ, ಬರೀ ಕಾಯಿ ಬಗ್ಗೆ ಆಗ್ಬಿಟ್ಟು ನುಗ್ಗೆ ಸೊಪ್ಪು ಏನು ಸರ್ ಎಷ್ಟು ಎಷ್ಟು ಆಯುರ್ವೇದಿಕ್ ಕಂಟೆಂಟ್ ಸರ್.
ಹೌದು ಹೌದು
ಸರ್ ಇದನ್ನು ಡೈಲಿ ಉಪಯೋಗಿಸ್ತಾ ಇದ್ರಿ ಡೈಲಿ ಸರ್, ಡೈಲಿ ನೋಡಿ ಹೆಂಗಿದೆ ನೋಡಿ ಸರ್, ಎಲೆ ನೋಡಿ ಸರ್, ಏನು ಹಸ್ರಾಗಿ ಬಂದಿದೆ ನೋಡಿ, ಎಷ್ಟು ಹೆಸ್ರಾಗಿದೆ ನೋಡಿ ಹೆಂಗಿದೆ
ಹೌದು ಹೌದು.
ಸರ್. ಡೈಲಿ ಡೈಲಿ ಏನು ಮಾಡಿ ಸರ್, ಅಟ್ಲೀಸ್ಟ್ ಅವನಾದರೂ ಬೇರೆ ಕೊಡೋದು ಪರವಾಗಿಲ್ಲ, ಅವನಾದರೂ ಸರ್ ಡೈಲಿ ಹಿಂಗೆ ಸೊಪ್ಪು ತಗೊಂಬಿಟ್ಟು ಏನು ಸರ್ ಡೈಲಿ ಹಿಂಗೆ ತಿಂತಾಯಿದ್ರೆ ಅವ್ನಿಗೆ ಶುಗರೇ ಬರಲ್ಲ ಸರ್.
ನುಗ್ಗೆ ಸೊಪ್ಪು ತಿಂತಾ ಇದ್ದೀರಾ?
ಹ್ಞೂ ಶುಗರೇ ಕಂಟ್ರೋಲ್ ಆಗ ಸರ್, ಶುಗರೇ ಬರಲ್ಲ ಸರ್.
ಖಂಡಿತ ಸರ್, ನಾವು ಬಳಸ್ತೀವಿ ಸರ್. ತೋಟಕ್ಕೆ ಬಂದಾಗ ನಾವು ತಿಂದೇ ತಿಂತೀವಿ
ಚೆನ್ನಾಗಿದೆ, ಸ್ವೀಟಾಗಿ.
ನೋಡಿ ಸರ್ ಏನು ಹಸ್ರಾಗಿದೆ ಸರ್. ಡೈಲಿ ಎಷ್ಟೆಷ್ಟು ಯಾರು ಬೇಡ, ಡೈಲಿ ಒಂದೊಂದು ಎಸ್ಲು ತೋಟಕ್ಕೆ ಬಂದಾಗ ಡೈಲಿ ಎಷ್ಟು ತಿನ್ಬೇಕು ಸರ್.
ಇನ್ನೊಂದು ನಾವು ಕೆಮಿಕಲ್ ಬೇರೆ ಹಾಕಿಲ್ವಲ್ಲ, ಧೈರ್ಯವಾಗಿ ತಿನ್ಬೋದು, ಭಯ ಇಲ್ಲ.
ಸರ್ ಸತ್ಯ ಸರ್ ಅದು. ಆಮೇಲೆ ಸರ್ ಇನ್ನೊಂದು ಗೊತ್ತಾ ಸರ್, ನುಗ್ಗೆ ಸೊಪ್ಪಿನ ಬೋಂಡ, ನುಗ್ಗೆ ಸೊಪ್ಪಿನ ಸಾರು, ಪ್ರತಿಯೊಂದು ಸಹ ನಮ್ಮಲ್ಲಿ ಆಲ್ಮೋಸ್ಟ್ ನುಗ್ಗೆ ಸೊಪ್ಪಿಂದ ನಮ್ಮಲ್ಲಿ ಬೇಜಾರಾಗ್ಬಿಡೋದು ನಮ್ಮ ಮನೆಯವ್ರಿಗೆ, ನಮ್ಮ ಮಿಸ್ಸಸ್ಗೆ.
ಸರ್. ಇದು ಇದರಲ್ಲಿ ನುಗ್ಗೆ ಸೊಪ್ಪಲ್ಲ, ಇದನ್ನು ಸೊಪ್ಪನ್ನು ಡ್ರೈ ಮಾಡಿಬಿಟ್ಟು ಪೌಡ್ರ್ ಮಾಡಿದ್ರೆ ಇದಕ್ಕೂ ಬೇಡಿಕೆ ಐತೆ.
ಏನು ಬರೀ ಯಾವ ನುಗ್ಗೆ ಸೊಪ್ಪು ತಿನ್ನಿಸ್ತೀರಾ ಅಂತಾರೆ
ಇದು
ಸರ್, ಅದ್ರಾಗೂ ಆಯುರ್ವೇದಿಕ್ ಬೆಳೆದಾಗ, ನಾವು ನ್ಯಾಚುರಲ್ ನೈಸರ್ಗಿಕ ಬೆಳೆದಾಗ, ಆರ್ಗ್ಯಾನಿಕ್ ಬೆಳೆದಾಗ ಈ ನುಗ್ಗೆ ಸೊಪ್ಪಿಗೆ ತುಂಬ ಡಿಮ್ಯಾಂಡ್ ಸರ್.
ಹ್ಞೂ ಸರ್, ಕೆಲವೊಂದೊಂದು ಈ ಥರ ಬಾಕ್ಕೊಂಬಿಟ್ಟಿದೆ ಅಲ್ಲ ಸರ್, ಏನಕ್ಕೆ?
ಸರ್ ಏನಾಯ್ತು ಅಂದರೆ ಈ ಸ್ಟಮ್ಮು ಸ್ವಲ್ಪ ಗಟ್ಟಿ ಆಗಬೇಕು ಅಂದ್ರೆ ಏನಾಯ್ತು ಅಂದರೆ ಹಸ್ರಾಗ್ಬಿಡು ತುಂಬ ಚೆನ್ನಾಗಿ ಗಿಡ ಹಸ್ರಾತಲ್ಲ, ಎಲೆ ತುಂಬ ಭಾರ ಆಯ್ತು.
ಹ್ಞೂ ಓಕೆ, ಹಾಂ,
ಆ ಭಾರಕ್ಕೆ ಮಲಗಿದೆ. ಇದಕ್ಕೆ ನಾನು ಕಡ್ಡಿ ಕೊಡಬೇಕು.
ಒಂದು ಕಡ್ಡಿ ಕೊಡ್ತೀರಾ?
ಸದ್ಯಕ್ಕೆ ಕೊಟ್ಟರೆ ನಡೀತು. ಆಮೇಲೆ ತಿರ್ಗಾ ಸ್ವಲ್ಪ ಸ್ಟಮ್ ದಪ್ಪ ಸರಿ ನಿಂತ್ಕೊಳ್ಳುತ್ತೆ, ಏನೋ ಕೊಡ್ಬೇಕು ಕಡ್ಡಿನ.
ಸರಿ ಹೋಗುತ್ತೆ. ಈಗ ಬಿಡಿ ಸರ್, ಎಷ್ಟು ಮಲಗುತ್ತಾ?
ಇದು ಭಾರ ಆಗಿಬಿಡ್ತಿದೆ ಅದಕ್ಕೆ ಈಗ ವೆಯ್ಟ್ ಜಾಸ್ತಿ. ಇದು ಸ್ಟ್ರೆಂತ್ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ವೆಯ್ಟ್ ಆಗ್ಬಿಡುತ್ತೆ ಇದಕ್ಕೆ.
ವೆಯ್ಟ್ ಆಗ್ಬಿಟ್ಟಿದೆ,
ಹ್ಞೂ
ನಿಧಾನ ನಿಧಾನ ಬಿಡು.
ಬಟ್ ಮುರಿದೋಗಲ್ಲ ಇದು, ಕಡ್ಡಿ ಕೊಡಲೇಬೇಕು.
ಇಲ್ಲಿ ಮುರಿದಾಗಲ್ಲ, ಅದನ್ನು ಕಡ್ಡಿ ಕೊಡಬೇಕು. ನೋಡಿ ಕೊಟ್ಟು ನೋಡಿ, ಅಲ್ಲೊಂದು ಇಲ್ಲೊಂದು ಎಲ್ಲ ಒಂದು ಕೊಟ್ಟು ಆ ಥರ ಎಲ್ಲ ಒಂದೊಂದು ಆಗ್ತಾಯಿದೆ.
ಹೌದು, ಅದೇ ಒಂದೆರಡು ಆಗಿದೆ ಅಷ್ಟೇ, ಇನ್ನು ಮಿಕ್ಕಿದವು ಯಾವ ಆಗಿಲ್ಲ. ಸುತ್ತ ಎಲ್ಲಿ ನೋಡಿದ್ರು ಯಾವ ಆಗಿಲ್ಲ ಅಂತ.
ಒಂದು ಕೆಲವೊಂದು ಆಗಿದೆ ಸರ್, ಒಂದೊಂದು ಐದಾರು ಆಗಿದ್ದಾವೆ.
ಎಲ್ಲ ಇದೆ ಸರ್.
ಅದೇ ಒಂದು 5-6 ಆಗಿದೆ.
ಹ್ಞೂ ನೋಡಿ ಸರ್, ಫ್ಲವರ್ ಇದು, ಬನ್ನಿ ಬನ್ನಿ ನೋಡಿ, ಫ್ಲವರ್ ಶುರು ಆಯ್ತು.
ಈ ಫ್ಲವರ್ ಶುರುವಾದ್ಮೇಲೆ ಕಾಯಿ ಆಗೋದಕ್ಕೆ 2 ತಿಂಗಳು ಮಿನಿಮಮ್.
ಹಾಂ, ಇಡ್ತೀನಿ. 45 ದಿವಸ 50 ದಿವಸಕ್ಕೆ ಕಾಯಿ ಕುಯ್ಬೋದು, ಕಟಾವು ಮಾಡ್ಬೋದು.
ಹೌದು, ಓಕೆ.
ಹ್ಞೂ ಮೊದಲನೇ ಸರಿದು ಒಂದು ಸ್ವಲ್ಪ ಹೂವು ಉದುರುತ್ತೆ, ಉದುರ್ಲಿ ಪರವಾಗಿಲ್ಲ, ಮತ್ತೆ ಹೂವು ಆಗ್ತಾ ಇರುತ್ತೆ ಅದು.
ಹ್ಞೂ ಓಕೆ, ಚೆನ್ನಾಗಿದೆ ಸರ್. ನಿಜಲ್ಲೂ ನಡೆಯೋಕ್ಕೆ ಒಂಥರ ಭೂಮಿ ಮೇಲೆ ತುಂಬ ಖುಷಿ ಆಗ್ತಾ ಇದೆ.
ಸರ್, ನಾವು ಮಲ್ಕೊಂಡ ಕುರ್ಲಾನು ಅಷ್ಟು ವರ್ಗು ಇಲ್ಲ, ಕುರ್ಲಾನ್ ಬೆಡ್ಡು ಸಹ ನಮಗೆ ಇದು ಮಾಡಲ್ಲ ಅನಿಸುತ್ತೆ.
ಹೌದು.
ನೋಡಿ ಹೆಂಗಿದೆ ನೋಡಿ ಸರ್, ಇದೇ ಬೋರು
ಎಷ್ಟು ಅಡಿ ಸರ್ ಆಳ ನೀವು ತೋರಿಸ್ತಿರೋದು?
ಸರ್, ಇದು 550 ಇದೆ.
550 ಅಡಿ.
ಹ್ಞೂ
ಆಯ್ತು ಸರ್, ನಿಮ್ಮ ಇನ್ನೊಂದು ತೋಟ ನೋಡೋಕೆ ಹೋಗೋಣ.
ಓಕೆ ಸರ್, ಬನ್ನಿ ಇನ್ನೊಂದು ಫೋಟೋ ತೋರಿಸ್ತೀನಿ
ಈಗ ನೀವು ನೋಡಿದ್ರೆ 2.5 ತಿಂಗಳದ ನುಗ್ಗೆ ಗಿಡದ ತೋಟನ.
ಸರ್. ಇದು ಏನು?
ಇದಾದ ನಂತರ ಇವ್ರು ಇನ್ನೂ ಇದಕ್ಕಿಂತ ಇನ್ನೂ ಒಂದು ಪ್ರಾಯದಲ್ಲಿ ಹೆಚ್ಚಿರೋ ಅಂಥ ನುಗ್ಗೆ ಗಿಡ ಮಾಡಿದ್ದಾರೆ. ಸೊ ಅಲ್ಲೂ ಹೋಗೋಣ, ಅದು ಯಾವ ಥರ ಇದೆ ನೋಡೋಣ, ಬನ್ನಿ ಹೋಗೋಣ.